ಈಗೇನಾಗಿದೆ, ಆಲ್ಮೋಸ್ಟ್ ಆಲ್ ಎಲ್ಲ ಇದ್ರದ್ದು ಇನ್ಶೂರೆನ್ಸ್ ಕಂಪನಿಯವರು ಆಯುರ್ವೇದ ಫೆಸಿಲಿಟಿನ ಅಲೋ ಮಾಡ್ಕೊಂಡಿದ್ದಾರೆ. ಅದು ತುಂಬಾ ತುಂಬಾ ಬೆನಿಫಿಟ್ ಇದೆ ಪೇಷಂಟ್ಸ್.
ಗುಡ್ ನ್ಯೂಸ್ ಹೇಳಿದ್ರಿ ನೀವು.
Almost all.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸರ್, ಇವರು ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರದ ಅಡ್ಮಿನಿಸ್ಟ್ರೇಟರ್ ನಟೇಶ್ ರಾವ್ ಅಂತ.
ನಮಸ್ತೆ ಸರ್.
ಸುಮಾರು ಒಂದು 8-10 ವರ್ಷಗಳಿಂದ ನಮ್ಮ ಸಂಸ್ಥೆಯ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ. ನಮ್ಮ ಸಂಸ್ಥೆ ಇವತ್ತು ಈ ಸುಸ್ಥಿತಿಯಲ್ಲಿರಕ್ಕೆ ಇವರು ಪ್ರಧಾನ ಕಾರಣರು ಅಂತೀನಿ ನಾನು.
ಜೊತೆಗೆ
ಏನೇನು ವ್ಯವಸ್ಥೆಗಳಿದೆ ಸರ್ ಹಾಗಾದ್ರೆ?
ನಮ್ಮಲ್ಲಿ ಪೇಷಂಟ್ಸ್ಗೆ standard ward, semi deluxe ward, deluxe ward ಅಂತ ವ್ಯವಸ್ಥೆ ಮಾಡಿದ್ದೀವಿ. ಮೂರು ಕೆಟಗರಿಯಲ್ಲಿ ವ್ಯವಸ್ಥೆ ಇದೆ ಸರ್. ಆ ಕೆಟಗರಿಯಲ್ಲಿ ಯಾವ್ಯಾವಕ್ಕೆ ಯಾವ ಪೇಷಂಟ್ ಸೂಟ್ ಆಗ್ತಾರೆ ಅವರಿಗೆ ನಾವು ಫಸ್ಟೇ ಎಕ್ಸ್ಪ್ಲೈನ್ ಮಾಡಿಬಿಡ್ತೀವಿ. ನಮ್ಮಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಯಾವುದೇ ರೀತಿಯ ಪೇಷಂಟ್ ಬಂದಾಗ ಫಸ್ಟು ಅವು ನಮ್ಮ ಏನು ಟ್ರೀಟ್ಮೆಂಟ್ ಕಾಸ್ಟ್ ಇದೆ, ನಮ್ಮ ವಾರ್ಡ್ ಚಾರ್ಜಸ್ ಏನಿದೆ, ಅದನ್ನು ಓಪನ್ ಆಗಿ ಎಲ್ಲರ ಹತ್ರನೂ ಡಿಸ್ಕಸ್ ಮಾಡ್ತೀವಿ. ಮತ್ತೆ ಅವ್ರಿಗೆ ಬೇಕು ಅಂದರೆ ಅಲ್ಲಿ ಡಿಸ್ಪ್ಲೇನೂ ಇರುತ್ತೆ. ಸೊ ಎಲ್ಲೂ ಹೈಡ್ ಅಂಡ್ ಸೀಕ್ ಇಲ್ಲ. ಎಲ್ಲ ಪೇಷಂಟ್ಸ್ಗೂ ಒಂದೇ ಪ್ರೈಸು, ರೂಮ್ ರೆಂಟ್ದು ಒಂದೇ ಪ್ರೈಸು. ಥೆರಪಿದು ಮಾತ್ರ ಟ್ರೀಟ್ಮೆಂಟ್ ವೈಸು ಚೇಂಜಸ್, ಬದಲಾವಣೆ ಇರುತ್ತೆ. ಅದನ್ನ ಅಪ್ರಾಕ್ಸಿಮೇಟ್ ಅವರಿಗೆ ಹೇಳಿರ್ತೀವಿ. ವಿವರಣೆ ಮಾಡಿನೇ ನಾವು ಅಡ್ಮಿಷನ್ ತಗೊಳ್ಳೋದು, ಥೆರಪಿಗೆ ತಗೊಳ್ಳೋದು. ಆಗ ನಮಗೆ ಗೊತ್ತಾಗತ್ತೆ ಅವ್ರು ಯಾವ ಕೆಟಗರಿಯಲ್ಲಿ ಇರ್ತಾರೆ, ಹೇಗಿರ್ತಾರೆ. ಅವರಾಗೆ ಅವ್ರು ಕೇಳ್ತಾರೆ, ನಮಗೆ ಆ ವ್ಯವಸ್ಥೆ ಅದನ್ನ ಅಫೋರ್ಡ್ ಮಾಡೋಕೆ ಆಗುತ್ತೋ ಇಲ್ವೋ ಅಂತಾರೆ. ಆವಾಗ ನಾವು ಅವನ್ನ ಸ್ಕ್ರೂಟಿನಿ ಮಾಡ್ತೀವಿ. ನಮ್ಮದೇ ಆಗಿದ್ದು ಕೆಲವು ಮಾನದಂಡಗಳಿದ್ದಾವೆ ಹಾಸ್ಪಿಟಲ್ದು. ಆ ಮೂಲಕ ಅವ್ರನ್ನ ಮಾತಾಡಿಸಿ ಅಫೋರ್ಡ್ ಮಾಡ್ಬೋದಾ ಇಲ್ವಾ ಅನ್ನೋದನ್ನ ತಿಳ್ಕೊತೀವಿ ನಾವು. ತಿಳ್ಕೊಂಡಾಗ ಏನಾಗುತ್ತೆ ಸರ್, ನಾವು ಒಂದು ಅವರಿಗೆ ಡಿಸ್ಕೌಂಟ್ ಮಾಡಿಕೊಡೋ ಬಗ್ಗೆ ವ್ಯವಸ್ಥೆ ಹೇಗೆ ಅಂತ ಯೋಚನೆ ಮಾಡ್ಬೋದು. ನಮ್ಮ ಮೂಲ ಉದ್ದೇಶ ಟ್ರಸ್ಟ್ದೇನೆಂದ್ರೆ, ಯಾರು ದುಡ್ಡಿಲ್ಲ, ದುಡ್ಡಿಗೋಸ್ಕರ ಬಂದು ದುಡ್ಡಿಲ್ಲ ಅಂತೇಳಿ ಆಯುರ್ವೇದ ಟ್ರೀಟ್ಮೆಂಟನ್ನು ಬಳಸದೆ ವಾಪಸ್ ಹೋಗಬಾರ್ದು ಅನ್ನೋ. ಆದರೆ ಎಲ್ಲರಿಗೂ ಫ್ರೀ ಕೊಡ್ತೀವ ಅದಿಲ್ಲ. ನಾವು ಅವ್ರನ್ನ ಫಸ್ಟು ಯಾವ ಸ್ಥಿತಿಲಿ ಇದ್ದಾರೆ ಅಂತ ನಮ್ಮದೇ, ನಾನು ಮೊದಲನೇ ಹೇಳ್ದಂಗೆ ಆ ಮಾನದಂಡ ಇಟ್ಕೊಂಡು ನೋಡ್ತೀವಿ. ಹಾಗಾಗಿ ಆ ರೀತಿಯಾಗೇನೆ ನಾವು ವಾರ್ಡ್ ಚಾರ್ಜಸ್ನ ರಿಲೇಬಲ್ ಆಗಿ, ನಮ್ಮದು ಫಿಕ್ಸ್ಡ್ ಇಷ್ಟು ಅಂತ ಇರುತ್ತೆ. ಒಂದು ಬೆಡ್ ಚಾರ್ಜ್ 600 ರೂಪಾಯಿ ಅಂತ ಇರುತ್ತೆ ಒಂದು ವಾರ್ಡಿಗೆ, ಅದು ಸ್ಟ್ಯಾಂಡರ್ಡ್ ವಾರ್ಡಿಗೆ. ಸೆಮಿ ಡಿಲಕ್ಸ್ಗೆ ಅದ್ರ ಪ್ರಮಾಣದಲ್ಲಿ ಮತ್ತೆ ಚೇಂಜ್ ಆಗುತ್ತೆ, ಡಿಲಕ್ಸ್ ವಾರ್ಡ್ದು ಚೇಂಜ್ ಆಗುತ್ತೆ. ಅಫೋರ್ಡಬಿಲಿಟಿ ನೋಡ್ಕೊಂಡು ನಾವು ಅವರಿಗೆ ಹೌದು, ಫಿಕ್ಸ್ ಆಗಿರೋ ಪ್ರೈಸ್ ಆ ಥರ ಇರುತ್ತೆ.
ಮಾಡ್ತೀವಿ. 600 ರೂಪಾಯಿಂದ.
600 ರೂಪಾಯಿ ಇದು standard ward, basic bed charge ಅಂತ ಇರುತ್ತೆ. ಹೌದು.
ಓಕೆ.
ಹೌದು ಸರ್. ಇದು ನಮ್ದು ಸ್ಟ್ಯಾಂಡರ್ಡ್ ವಾರ್ಡ್.
ಇಲ್ಲಿ ಟ್ವಿನ್ ಶೇರಿಂಗ್ ಇರುತ್ತೆ ಸರ್.
ಹ್ಞೂ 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 ಇಬ್ಬರು ಇರ್ಬೋದು, ಒಬ್ಬ ಜೊತೆಗೆ ಬರೋರು ಇರ್ಬೋದು, ಒಂದು ಪೇಷಂಟು ಇರ್ಬೋದು ಅಂತ.
ಎರಡು ಪೇಷಂಟು ಒಂದು ರೂಮಲ್ಲಿ ನಾವು ಅಲಾಟ್ ಮಾಡ್ತೀವಿ. ಹೌದು, ಇಬ್ರು ಇರ್ಬೋದು ಒಂದು ರೂಮ್. ಹಾ, ಇರ್ಬೋದು. ಹೌದು ಹೌದು.
ಓಕೆ. ಹಾಂ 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 ಹಾಂ
ಈಗ ಕೆಲವರು ಕೇಳ್ತಾರೆ, ನಮಗೆ ಜೊತೆಗೆ ಯಾವ ಪೇಷಂಟನ್ನು ಬಳಸ್ಕೊಳ್ಳ ಹಾಕೋದು ಬೇಡ, ನಮ್ಗೊಬ್ಬರಿಗೆ ಸಪ್ರೇಟಾಗಿ ಒಂದು ರೂಮ್ ಮಾಡಿಕೊಡಿ ಅಂತ, ನಮ್ಮ ಫ್ಯಾಮಿಲಿಯವ್ರು ಬಂದಾಗ ಇರೋಕ್ಕೋ ಅಥವಾ ನಾವು ಇರೋಕ್ಕೋ ಮಾಡಿಕೊಡಿ ಅಂದಾಗ ಅದನ್ನು ನಾವು ಸೆಮಿ ಡಿಲಕ್ಸ್ ಆಗಿ ಕನ್ವರ್ಟ್ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಅಲ್ಲಿಗೆ ಬೇರೆ ಪೇಷಂಟನ್ನು ಹಾಕಲ್ಲ.
ಹಾಕಲ್ಲ.
ಬೇರೆ ಅಂದರೆ ಇನ್ the sense ಒಂದು ರೂಮಲ್ಲಿ ಎರಡೇ ಪೇಷಂಟು, ಇನ್ನೊಂದು ಪೇಷಂಟನ್ನು ನಾವು ಹಾಕಲ್ಲ, ಅವ್ರನ್ನ ಸೆಮಿ ಡಿಲಕ್ಸ್ ಆಗಿ ನಾವು ಬಿಡ್ತೀವಿ.
ಹ್ಞೂ ಹ್ಞೂ
ಅದನ್ನು ಎಕ್ಸಾಕ್ಟ್ಲಿ ಸರ್, ಅದರ ಪ್ರಮಾಣದಲ್ಲಿ ಏನು ಜಾಸ್ತಿ ಇರುತ್ತೆ ಅದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿನೇ, ವಿತ್ ಫುಡ್ಡು ವಿತೌಟ್ ಫುಡ್ಡು.
ಅದ್ರದ್ದೇನಿದೆ ಒಂದು ಸ್ವಲ್ಪ ಚಾರ್ಜ್ ಮಾಡಿ. ಹಾಂ ಹಾಂ ಏನು ಮಾಡಬೇಕು ಅದು. ಹ್ಞೂ
ಕೆಲವರು ಅಟೆಂಡರ್ಗಳಿಗೆ ಫುಡ್ ಬೇಡ, ಬರೀ ಬೆಡ್ ಚಾರ್ಜ್ ಮಾಡಿ ಅಂತಾರೆ.
ಹ್ಞೂ ಹ್ಞೂ
ಸೊ ಈ ಥರದ್ದೆಲ್ಲ ನಾವು ಅಮಿಕಬಲ್ ಡಿಸ್ಕಷನ್ ಮಾಡಿ ಅವ್ರಿಗೆ ಕನ್ಫರ್ಮ್ ಮಾಡಿಕೊಂಡು ವ್ಯವಸ್ಥೆ ಮಾಡ್ತೀವಿ ಸರ್.
ಓಕೆ, ನಿಮ್ದು ಭಾಳ ಇಂಪಾರ್ಟೆಂಟ್ ಪಾತ್ರ ಹಂಗಾರೆ ಇಲ್ಲಿ.
ಹೌದು ಹೌದು ಸರ್, ಹೌದು. ಯಾವುದೇ ಒಂದು ವ್ಯಕ್ತಿ ಟ್ರೀಟ್ಮೆಂಟಿಗೆ ಬಂದಾಗ, ಡಾಕ್ಟರ್ ಹತ್ರ ಬಂದಾಗ ಅವನಿಗೆ ಆಸ್ಪತ್ರೆಯಲ್ಲಿ ಇದ್ದೀನಿ ಅಂತ ಅನಿಸ್ಬಾರ್ದು.
ಹಾಂ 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 ಹಾಂ
ಅವನಿಗೆ ಅವನದೇ ಮನೇಲಿ ನಾನು ಇದ್ದೀನಿ ಅಂತ ಅನಿಸ್ಬೇಕು, ಅವನಿಗಾಗ್ಲಿ ಅವಳಿಗಾಗ್ಲಿ.
ಹ್ಞೂ
ಹಾಗಾಗಿ ನಾವು ಈ ಥರ ಮನೆಗಳನ್ನೇ ಸೆಲೆಕ್ಟ್ ಮಾಡಿ ಅದನ್ನು ವಾರ್ಡ್ ಕನ್ವರ್ಟ್ ಮಾಡೋದು.
ಓ
ಎಲ್ಲ ಕಿಚನ್ಸ್ ಏನಿದೆ ಅಷ್ಟನ್ನು ಆಫೀಸ್ ರೂಮ್ ಮಾಡ್ಕೊಂಡಿದ್ದೀವಿ, ಎಲ್ಲ ಬೆಡ್ರೂಮ್ಸ್ ಏನಿದೆ ಪೇಷಂಟಿಗೆ ಬಿಟ್ಟಿದ್ದೀವಿ.
ಓಕೆ.
ಆಮೇಲೆ ಟ್ರೀಟ್ಮೆಂಟ್ ರೂಮ್ಗೆ ಇದು 3 ಫ್ಲೋರ್ ಇರೋದು ಬಿಲ್ಡಿಂಗ್ ಸರ್.
ಹ್ಞೂ ಹ್ಞೂ
ಯಾರೇ ಯಾವುದೇ ಕಾರಣಕ್ಕೂ ಯಾವ ಡೌನ್ ಫ್ಲೋರಿಗಾಗಲಿ ಮೇಲ್ ಫ್ಲೋರಿಗಾಗಲಿ ಹೋಗ್ಬೇಕಂತ ಇಲ್ಲ. ಅದ್ರದ್ದು ಇನ್ನೊಂದು ಭಾಗದ ಬಿಲ್ಡಿಂಗ್ನ ಟ್ರೀಟ್ಮೆಂಟ್ ರೂಮ್ ಮಾಡಿದ್ದೀವಿ ಅಷ್ಟು.
ಹ್ಞೂ ಹ್ಞೂ
ಆಯಾ ಫ್ಲೋರ್ನವರು ಅಲ್ಲಲ್ಲೇ ಇರ್ಬೋದು, ಅಲ್ಲೇ ಹೋಗ್ಬೋದು, ಟ್ರೀಟ್ಮೆಂಟು ಅಲ್ಲೇ ಮುಗಿಸ್ಕೋಬೋದು.
ಹ್ಞೂ ಓ ಅದ್ಭುತ, ಚೆನ್ನಾಗಿದೆ.
ಹೌದು, ಈ ರೀತಿದೊಂದು ಸ್ಪೆಷಾಲಿಟಿ ಸರ್.
ಓಕೆ.
ನಮ್ಮಲ್ಲಿ ಸಾಮಾನ್ಯ 9 ರಿಂದ 10 ಡಿಪಾರ್ಟ್ಮೆಂಟ್ ಇದೆ ಸರ್.
ಓ ಹ್ಞೂ ಹ್ಞೂ
ಅದಷ್ಟು ಡಿಪಾರ್ಟ್ಮೆಂಟ್ಗೆ ಅದರದ್ದೇ ಆಗಿದ್ದ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ನಮ್ಮಲ್ಲಿದ್ದಾರೆ.
ಹ್ಞೂ ಈಗ ಸುಮ್ಮನೆ ಕಾಮನ್ನಾಗಿ ಕೇಳ್ತೀನಿ, ಇದು ಕೆಲವೊಂದು ಕಡೆ ಒಂದೊಂದು ಪ್ಯಾಕೇಜ್ ಇದೆ ಸರ್.
ಹೌದು. ಹಾ ಹಾ
10,000 ಹೇಳ್ತಾರೆ, 20,000 ಹೇಳ್ತಾರೆ, 30,000 ಹೇಳ್ತಾರೆ, ಅದು ತಕ್ಕಂಗೆ ರೂಮು ಕೊಡ್ತಾರೆ, ಟ್ರೀಟ್ಮೆಂಟು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸುಮ್ಮನೆ ಒಂದು ಎಲ್ಲದನ್ನು ಸೇರಿ ಬಂದು ಈ ಇದ್ದು ಹೋಗ್ಬೇಕು ಅಥವಾ ಏನು ವಾಸಿ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಅಂದಾಜು ಎಷ್ಟಾಗ್ಬೋದು ಸರ್?
ಅಂದ್ರೆ ಅವ್ರಿಗೆ ಹೇಗಾಗುತ್ತೆ ಅಂದ್ರೆ, ಅವರ ನಮ್ಮಲ್ಲಿ ಇರೋ ಸ್ಪೆಷಾಲಿಟಿ ನಿಮ್ಗೆ ಹೇಳ್ತೀನಿ ಸರ್.
ಹಾಂ
ನಮ್ಮಲ್ಲಿ ಕಾಯಿಲೆ ಮೇಲೆ ಇರುವಂಥದ್ದನ್ನ ಟ್ರೀಟ್ಮೆಂಟ್ ಗುರುತಿಸಿ ಅದಕ್ಕೆ ರೇಟ್ ಫಿಕ್ಸ್ ಮಾಡ್ತಾರೆ ಬಿಟ್ರೆ, ನನಗೆ ವೀಕೆಂಡಲ್ಲಿ ಏನು ರಿಜುವಿನೇಷನ್ಗೆ ಬರಬೇಕು, ನಂಗೆ ಈ ವರ್ಷ ಒಂದು ಪಂಚಕರ್ಮ ಮಾಡಿಸ್ಬೇಕು, ನಾವು ಅದನ್ನ ತಗೊಳ್ಳೋದಿಲ್ಲ ಸರ್.
ಹ್ಞೂ
ಅದಕ್ಕೆ ಪ್ಯಾಕೇಜ್ ಅಂತ ಮಾಡಿ ತಗೊಳ್ಳಲ್ಲ.
ಹ್ಞೂ
ಅವರವರ ಡಿಸೀಸನ್ನ ನೋಡಿ ಅವರವರಿಗೆ ಟ್ರೀಟ್ಮೆಂಟ್ ಪ್ಲಾನ್ ಅನ್ನ ಡಾಕ್ಟರ್ಸ್ ಮಾಡ್ತಾರೆ, ಅದನ್ನ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ.
ಹ್ಞೂ ಹ್ಞೂ
ನಿನ್ಗೀಗ ಸಪೋಸ್ ಕೆಲವರಿಗೆ ಏನು ಅಭ್ಯಂಗ ಸ್ವೇದ ಅಂತ ಒಂದಿರುತ್ತೆ ಸರ್.
ಹ್ಞೂ
ಕೆಲವರಿಗೆ ಅಭ್ಯಂಗ ಧಾರ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅಭ್ಯಂಗ ಧಾರದ ಪ್ರೈಸೇ ಬೇರೆ, ಅಭ್ಯಂಗ ಸ್ವೇದದ ಪ್ರೈಸೇ ಬೇರೆ.
ಹ್ಞೂ ಹ್ಞೂ
ಸೊ ಇದಿಷ್ಟು ಡಾಕ್ಟ್ರು ನಾಡಿ ನೋಡಿ ಪೇಷಂಟ್ಗಳನ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಪೇಷಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡಿರ್ತಾರೆ.
ಓಕೆ.
ಅದರ ಬೇಸ್ ಮೇಲೆ ನಾವು ಪ್ರೈಸ್ ಫಿಕ್ಸ್ ಮಾಡ್ತೀವಿ.
ಹಾಂ ಹಾಂ.
ನಾನೀಗ ವಾರ್ಡ್ ಚಾರ್ಜ್ ಏನು ಹೇಳಿದೆ ಅದು ಕಾಮನ್ ಫಾರ್ ಎವ್ರಿ ಪೇಷಂಟ್ಸ್.
ಹ್ಞೂ ಹ್ಞೂ ಹ್ಞೂ.
ಹೌದು, ಬೆಡ್ ಚಾರ್ಜ್ ಏನು ಹೇಳಿದೆ ಕಾಮನ್ ಫಾರ್ ಎವ್ರಿ ಪೇಷಂಟ್.
ಇದು ಕೊಡ್ಬೋದು ಬಿಡಿ, ಇದು 600 ರೂಪಾಯಿ ಅಂತಂದರೆ.
ಹಾ, ಬೆಡ್ ಚಾರ್ಜ್ 600. ಇದ್ರ ಜೊತೆಗೆ ಏನಾಗುತ್ತೆ, ಆಯುರ್ವೇದದಲ್ಲಿ ಪ್ರಮುಖ ಪಾತ್ರ ವಹಿಸೋದು ಫುಡ್ ಸರ್.
ಹಾಂ ಹಾಂ.
50% ಟ್ರೀಟ್ಮೆಂಟ್ ಪಾರ್ಟ್ ಆದರೆ ಇನ್ನು 50% ಡಾಕ್ಟರ್ಸ್ ಮೆನ್ಷನ್ ಮಾಡೋ ಫುಡ್.
ಹ್ಞೂ. ಹಾಂ ಹಾಂ
ಅದು ಜೀರ್ಣತೆಗೆ ಬರುವಂಥ, ಇಲ್ಲಿರುವಷ್ಟು ದಿನ ಜೀರ್ಣತೆಗೆ ಬರುವಂಥ ಫುಡ್ಡನ್ನೇ ಪ್ರಿಸ್ಕ್ರೈಬ್ ಮಾಡ್ತಾರೆ ಅವರು.
ಹಾಂ ಹಾಂ.
ಅದೇ ಈಗ ಸ್ನೇಹಪಾನ ಅಂತ ಒಂದು ಕೊಟ್ಟಿರ್ತಾರೆ, ಅದು ಏನು ತುಪ್ಪದ ಜೊತೆಗೆ ಒಂದು ಔಷಧಿ ಅದು.
ಎಕ್ಸಾಂಪಲ್ ಏನೇನು ಮಾಡ್ತೀರಿ, ಏನೇನು ಫುಡ್ ಕೊಡ್ತೀರಿ? ಹ್ಞೂ ಹ್ಞೂ
ಅದು ಪ್ರತಿ ಪೇಷಂಟ್ಗೂ 3ರಿಂದ 4 ದಿನ ಅಂತ ಇರುತ್ತೆ ಕೌಂಟ್ ತಗೊಳ್ಬೇಕು ಅಂತ.
ಹ್ಞೂ
ಆ ಸ್ನೇಹಪಾನದ ಟೈಮಲ್ಲಿ ಅವ್ರಿಗೆ ಔಷಧಿ ಕೊಟ್ಟಾಗ ಅದು ಕಾಮನ್ ಥಿಂಗು ತುಪ್ಪ ಜಿಡ್ಡು, ಅದು ದೇಹದಲ್ಲಿ ಕರಗಬೇಕದು.
ಹ್ಞೂ ಹ್ಞೂ
ಕರಗಬೇಕಂದ್ರೆ ಅದಕ್ಕೆ ಸಹಾಯ ಮಾಡುವಂಥ ಫುಡ್ಡೇ ಡಾಕ್ಟ್ರು ಮೆನ್ಷನ್ ಮಾಡಬೇಕು. ಸೊ ಅದೇ ಫುಡ್ಡನ್ನೇ ಮೆನ್ಷನ್ ಮಾಡಿ ಕೊಡ್ತಾರೆ.
ಹ್ಞೂ.
ಅದು ಪ್ರಮುಖ ಪಾತ್ರ ವಹಿಸುತ್ತೆ ಸರ್ ಆ ಫುಡ್ ಪಾರ್ಟ್.
ಹಾಂ.
ಎಲ್ಲ ಹೇಳ್ತಾರೆ ಇಲ್ಲಿ ಪಥ್ಯ ಡಯಟ್ ಅಂತ, ಅದಲ್ಲ, ನನ್ನ ದೇಹಕ್ಕೆ ಏನ್ ಬೇಕು ಅನ್ನೋದು ಡಾಕ್ಟರ್ಸ್ ಹೇಳದೆ ಪಥ್ಯ.
ಹ್ಞೂ.
ಅದನ್ನೇ
ಅದನ್ನ ಇಲ್ಲೇ ಕ್ಯಾಂಟೀನ್ ಇದೆ, ಇಲ್ಲೇ ಮಾಡಿಕೊಡ್ತೀರಿ.
ಇಲ್ಲೇ ನಮ್ಮ ಮೆಸ್ ಇದೆ, ಅದರಲ್ಲೇ ಮಾಡ್ಕೊಡ್ತಾರೆ. ಇಡೀ ಹಾಸ್ಪಿಟ್ಲ್ಗೂ ಸೆಂಟ್ರಲೈಸ್ಡ್ ಒಂದು ಕಿಚನ್ ರೂಮ್ ಇದೆ. ಅಲ್ಲಿಂದ ಇಂತಿಂಥ ಪೇಷಂಟ್ಗೆ ಇಂತಿಂಥದ್ದು ಅಂತ ಪ್ರತಿದಿನ ಚಾರ್ಟ್ ಆಗುತ್ತೆ ಸರ್.
ಹ್ಞೂ.
ಅಡ್ಮಿಟ್ ಆಗಿರೋ ಪೇಷಂಟ್ಗೆ ಇದನ್ನೇ ಕೊಡಬೇಕು ಅಂತ. ತತ್ಕಾಲದಲ್ಲಿ ಏನಾದರೂ ಅವರಿಗೆ ವ್ಯತ್ಯಾಸ ಕಂಡು ಬಂದ್ರೆ ಇಮಿಡಿಯೇಟ್ ಸ್ವಲ್ಪ ಅದ್ಲು ಬದಲು ಮಾಡ್ತಾರೆ ಅಂತ ಬಿಟ್ರೆ ಕಾಮನ್ ಆಗಿ ಪೇಷಂಟ್ಸಿಗೆ ಹಾಕ್ಬಿಟ್ಟಿರ್ತಾರೆ ಚಾರ್ಟು. ಅದೇ ಟೈಮಲ್ಲಿ ಅದೇ ಫುಡ್ ಅವ್ರಿಗೆ ಹೋಗುತ್ತೆ. ಹೌದು,
ಓಕೆ, ಎಷ್ಟು ಟೈಮ್ ಏನೇನು ಕೊಡ್ತೀರಿ?
ನಮಗೆ ಸ್ನೇಹಪಾನ ಅಂತ ಟ್ರೀಟ್ಮೆಂಟ್ ಇದ್ದಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇರಲ್ಲ, ಔಷಧಿನೇ ಬ್ರೇಕ್ಫಾಸ್ಟ್ ಅವರಿಗೆ.
ಹ್ಞೂ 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 ಹ್ಞೂ.
ಅದನ್ನ ಕರಗುತು ದೇಹದಲ್ಲಿ ಅಂದಮೇಲೆ ಮಧ್ಯಾಹ್ನದ ಲಂಚ್ ಅದು ಸ್ಕಿಪ್ ಆಗೋ ಚಾನ್ಸ್ ಇರುತ್ತೆ.
ಓ.
ಕೆಲವ್ರಿಗೆ ಆ ಡೈಜೆಷನ್ ಆಗೋದೇ ಇರೋದಿಲ್ಲ.
ಹ್ಞೂ ಹ್ಞೂ
3 ಗಂಟೆ 4 ಗಂಟೆಗೆ ಲಂಚ್ಗೆ ಅವ್ರಿಗೆ ಹಸಿವು ಸ್ಟಾರ್ಟ್ ಆಗುತ್ತೆ, ಆಗ ಲಂಚ್ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಆವಾಗ ಡಿನ್ನರ್ದು ಟೈಮ್ ವ್ಯತ್ಯಾಸ ಇರುತ್ತೆ, ಅದಕ್ಕೆ ಬೇರೆನೇ ಪಾರ್ಟ್ ಇರುತ್ತೆ. ಅದು ತುಂಬ ತುಂಬಾನೇ ಪ್ಲ್ಯಾನ್ಡ್ ಇದರಲ್ಲಿ ಮಾಡಬೇಕು ಸರ್.
ಓ.
ಡಾಕ್ಟರ್ಸು ಅದಕ್ಕೆ ತುಂಬ ಪ್ಲ್ಯಾನ್ ಆಗಿರ್ತಾರೆ. ಹೌದು, ಒಟ್ಟು ನೀನು ಅದು ತಿನ್ನು ಇದು ತಿನ್ನು, ಹಣ್ಣು ತಂದಿಟ್ಕ ಬಿಸ್ಕೆಟ್ ತಂದಿಟ್ಕ, ನಮ್ಮಲ್ಲಿ ಅದಿಲ್ಲ.
ಹ್ಞೂ.
ನಾವು ಪ್ರಿಸ್ಕ್ರೈಬ್ ಮಾಡಿದ್ದು ಮಾತ್ರ ತಿನ್ಬೇಕು.
ನಿಮ್ಮ ಹಿಂಗೆ ಮಾಮೂಲಾಗಿ ನಾವು ಬ್ರೆಡ್ಡು ಹಣ್ಣು ತಗೊಂಡೋಗ್ತಿಲ್ಲ, ಇಲ್ಲಿ ತರಂಗಿಲ್ಲ.
ತರಂಗಿಲ್ಲ. ಅಲ್ಲಿ ಕೆಳಗಡೆನೆ ಸ್ಕ್ರೂಟಿನಿ, ಬ್ಯಾಕ್ ಸ್ಕ್ರೂಟಿನಿ ಆಗ್ಬಿಡುತ್ತೆ. ಬಿಸ್ಕೆಟ್ಸು ಇದು ಯಾವುದು ತರಂಗಿಲ್ಲ. ಅಂದ್ರೆ ಹಸಿವಾದ್ರೆ ಉಪವಾಸ ಕೆಡವಲ್ಲ, ಉಪವಾಸ ಕೂರ್ಸಲ್ಲ.
ಅದಕ್ಕೆ ಆಗಿದ್ದು ಡಾಕ್ಟರ್ಸ್ ಅದಕ್ಕೆ ಆಗಿದ್ದು ಫುಡ್ಡನ್ನ ಪ್ರಿಫರ್ ಮಾಡ್ತಾರೆ. ಗಂಜಿ ತಿಳಿ, ಕಷಾಯಗಳು, ಮತ್ತೆ ಹಸಿವಾಗಲ್ಲ ಅದು, ಆ ಥರದ್ದು.
ಹಾಂ.
ಅದೆಲ್ಲ ಸಪೋರ್ಟಿವ್ ಫುಡ್ ಸರ್. ಅದು ಆಯುರ್ವೇದದಲ್ಲಿ ಮೇನ್ ಪಾರ್ಟ್ ವಹಿಸೋದು ಅದೇನೆ. ಹೌದು.
ಮೇಡಮ್ ಅವರೇ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನನ್ನ ಹೆಸರು ಸವಿತಾ ಸರ್.
ಓ, ನಿಮ್ಮ ಬಗ್ಗೆ ಗುಣಗಾನ ಆಗ್ತಿತ್ತಪ್ಪ ಇಷ್ಟೊತ್ತು, ಅದ್ಭುತವಾದ ಅಡುಗೆ ಮಾಡ್ತಾರೆ ಅಂತ.
ಹೌದು.
ಈಗ ದಿವಸ ಅಡುಗೆ ಮಾಡೋರು ನಾವು ಕೇಳಿದೀವಿ, ಇಲ್ಲಿ ಏನೋ ಬೇರೆ ಥರ ವಿಶೇಷವಾದ ಅಡುಗೆ ಮಾಡ್ತೀರಂತಲ್ಲ, ಏನದ?
ಹೌದು ಸರ್. ಇಲ್ಲಿ ಅಂದರೆ ಪೇಷಂಟ್ಗೆ ಒಂಥರ ಇರುತ್ತೆ.
ಹ್ಮ್.
ಯಾವ ಪೇಷಂಟ್ಗೆ ಯಾವ ಥರ ಹೇಳ್ತಾರೆ ಅದೇ ಥರ ಮಾಡಿಕೊಡೋದು.
ಈ ಮನೆಗೆ ಒಂದು ಹೊತ್ತು ಅಡುಗೆ ಮಾಡೋದೇ ಕಷ್ಟ, ನೀವು ಯಾವಾಗ ಯಾವಾಗ ಆರ್ಡರ್ ಬರುತ್ತೆ ಅವಾಗ ಅವಾಗ ಬಿಸಿನೇ?
ಅವಾಗ ಅವಾಗೆ ಮಾಡಬೇಕು, ಬಿಸಿನೇ ಮಾಡಬೇಕು.
ಓ ಹೌದಾ?
ಹೌದು ಸರ್.
ಹಾಂ ಹಾಂ. ಹೆಂಗೆ ಕಲ್ತ್ರಿ ಇದನ್ನೆಲ್ಲ ನೀವು?
ಇದು ಅಂದರೆ ನನಗೆ ಮೊದಲಿಂದ ಅಂಡ್ ಅಡುಗೆ ಎಲ್ಲ ಇಂಟ್ರೆಸ್ಟ್ ಇತ್ತು ತುಂಬ, ಅಡುಗೆಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು.
ಹಾಂ
ಇವಾಗ ಇಲ್ಲಿಗೆ ಬಂದಮೇಲೆ ಎಲ್ಲ ಹೇಳ್ಕೊಟ್ರಲ್ಲ, ಅಭ್ಯಾಸ ಆಯಿತು.
ಹೌದು. ಎಷ್ಟು ವರ್ಷ ಆಯ್ತು ನೀವು?
ಇಲ್ಲಿ 1.5 ವರ್ಷ ಆಯಿತು.
1.5 ವರ್ಷ ಆಯ್ತಾ?
ಹ್ಞೂ.
ಓಕೆ. ಎಷ್ಟೊತ್ತು ಇರ್ತೀರಿ ನೀವು? ಯಾವಾಗಂದ್ರೆ ಅವಾಗ ಹೆಂಗೆ? ರಾತ್ರಿ ಊಟ, ಬೆಳಿಗ್ಗೆ?
ಆ ಥರ ಏನಿಲ್ಲ ಸರ್.
ಹಾಂ ಹಾಂ ಹಾಂ.
ಬೆಳಿಗ್ಗೆ 7:30ಗೆ ಬರ್ತೀನಿ, ಮತ್ತು 1 ಗಂಟೆಗೆ ಹೋಗ್ತೀನಿ, ಮತ್ತು 5:30ಗೆ ಬಂದು 7:30ಗೆ ಹೋಗ್ತೀನಿ.
ಅಷ್ಟರೊಳಗೆಲ್ಲ ರೆಡಿ ಮಾಡಿ ಊಟನೇ ಆಗ್ಬಿಡುತ್ತಾನೆ ಎಲ್ಲರದು?
ಹ್ಞೂ, ಊಟನೇ ಆಗ್ಬಿಡುತ್ತೆ. ಹೌದು.
ಎಲ್ಲರದು.
ಹ್ಞೂ ಹ್ಞೂ.
ಓಕೆ. ಹಾಂ ಹಾಂ. ಎಷ್ಟು ಜನಕ್ಕೆ ಹಿಂಗೆ ಡೈಲಿ ಸ್ಟಾಪಿಗೆ ಅದಕ್ಕೆ ಇದಕ್ಕೆಲ್ಲ ಅಡುಗೆ ಮಾಡ್ಬೇಕಾ?
ಸ್ಟಾಪ್ಗೂ ಬೇರೆ ಇರ್ತದೆ, ಸ್ಟಾಪ್ಗೆ ಡಿಫ್ರೆನ್ಸ್ ಆಗಿರುತ್ತೆ.
ಹ್ಞೂ.
ಸ್ಟಾಪಿಗೆ ಬೇರೆ, ಪೇಷಂಟ್ಗಳಿಗೆ ಬೇರೆ.
ಹಾಂ. ಎಷ್ಟು ಜನ ಇದ್ದೀರಿ ನೀವು ಇಲ್ಲಿ? ನೀವು ಅಡುಗೆ ಮಾಡೋರೆ ಒಬ್ಬರೇ?
ಇಲ್ಲಿ ಅಡುಗೆ ನಾನು ಒಬ್ಬಳೇನೆ.
ಅಷ್ಟು ಜನಕ್ಕೂ?
ಹೌದು.
ಅವ್ರು 20 ಜನಕ್ಕೆ, ಇಲ್ಲಿ ಸ್ಟಾಪಿಗೆ ಎಲ್ಲರಿಗೆ?
ಹ್ಞೂ, ಹೌದು, ಎಲ್ಲರಿಗೂ ನಾನು ಒಬ್ಬಳೇನೆ.
ಏನು ರೀ ನೀವು? ಹಾಂ.
ಶುಗರ್ ಕಡಿಮೆನಾ ಸರ್?
ಹ್ಞೂ ರೀ.
ಇಲ್ಲಿ ಅಡುಗೆ ತುಂಬ ಡಿಫ್ರೆನ್ಸ್ ಇರುತ್ತೆ ಸರ್. ಅಂದರೆ ಪೇಷಂಟ್ಗಳಿಗೆ ತುಂಬ ಡಿಫ್ರೆನ್ಸ್ ಇರುತ್ತೆ.
ಹಾಂ.
ಅವ್ರು ಏನೇನು ಹೇಳ್ತಾರೆ ಅದೇ ಮಾಡಿಕೊಡ್ಬೇಕು.
ಹೌದಾ? ಹಾಂ. ಅಲ್ಲ, ಏನು ನಮಗಿಂತ ರುಚಿ, ನಾವು ತಿನ್ನೋದಕ್ಕಿಂತ ರುಚಿಯಾಗಿರುತ್ತಾ, ಸಪ್ಪಗಿರುತ್ತಾ?
ಇಲ್ಲ ಇಲ್ಲ ಇಲ್ಲ, ಸಪ್ಪೆ, ಸ್ವಲ್ಪ ಸಪ್ಪೆ ಇರ್ತದೆ, ಸಪ್ಪೆ ಸಪ್ಪೆ ಇರ್ತದೆ.
ಸ್ವಲ್ಪ ಸಪ್ಪೆ ಇರುತ್ತೆ. ಹಾಂ. ಓ.
ಉಪ್ಪು ಖಾರ ಎಲ್ಲ ಕಡಿಮೆ.
ಹಾಂ.
ಅಂದರೆ ಒಂದೊಂದು ಪೇಷಂಟ್ಗೆ ಒಂದೊಂದು ರೀತಿ ಮಾಡಬೇಕು. ನಾನು ಅಂದರೆ ಕೆಫೆಲೆಲ್ಲ ಕೆಲಸ ಮಾಡ್ತಿದ್ದು.
ಎಲ್ಲಿ?
ನನ್ನ ಅಂದರೆ ಇಲ್ಲಿ KK1 ಅಂತಿದೆ, ಅಲ್ಲಿ ಪಿಜ್ಜಾ ಬರ್ಗರ್ ಎಲ್ಲ.
ಹ್ಞೂ. ಹೌದಾ? ಎಲ್ಲ ಮಾಡ್ತಿದ್ರಾ?
ಹ್ಞೂ.
ಅದೆಲ್ಲ ಬರುತ್ತಾ ನಿಮಗೆ?
ಓ,
ಮತ್ತೆ ಅದು ಯಾಕೆ ಬಿಟ್ರಿ ನೀವು?
ನಾನೇ ಓನಾಗಿ ಮಾಡೋಣ ಅನ್ಕೊಂಡಿದ್ದೀನಿ.
ಹೌದಾ?
ಹ್ಞೂ, ಇಲ್ಲೇನೆ, ದಟ್ಗಳಿಲ್ಲೇನೆ.
ಎಲ್ಲಿ? ಹೌದಾ? ಓಕೆ.
ನೆಕ್ಸ್ಟ್ ತಿಂಗಳು ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಮಾಡಿ ಮಾಡಿ ಮಾಡಿ.
ಹ್ಞೂ, ಪಿಜ್ಜಾ ಬರ್ಗರಲ್ಲಿ ಫಸ್ಟು ನಾನು.
ಹಾಂ. ಹೌದಾ?
ಹೌದು.
ಓ, ಮತ್ತೆ ಇದನ್ನ ಬಿಟ್ಬಿಡ್ತೀರೇನು ಹಂಗಾರೆ?
ಹ್ಞೂ. ಇಲ್ಲ ಇಲ್ಲ, ಇದನ್ನು ಮಾತ್ರ ಬಿಡಲ್ಲ.
ಇಲ್ಲ.
ಇದು ನನಗೆ ಕಷ್ಟದಲ್ಲಾಗಿರೋದು.
ಹೌದಾ?
ಹ್ಞೂ, ತುಂಬ ಕಷ್ಟದಲ್ಲಿ ಕೆಲಸ ಕೊಟ್ಟಿರೋದು. ಅದೇ ನಟೇಶ್ ಸರ್ ಅಂತಿದಾರಲ್ಲ, ಅವ್ರು ನಾನು ತುಂಬ ಪ್ರಾಬ್ಲಮಲ್ಲಿದ್ದಾಗ ಕೆಲಸ ಕೊಟ್ಟಿರೋದು ಇದು.
ಹಾಂ ಹಾಂ.
ಅದಕ್ಕೆ ಅವ್ರು ಈ ಕೆಲಸ ಬಿಡಲ್ಲ.
ಹೌದಾ? ಹಾಂ.
ಹಾಂ
ಇಲ್ಲಿ ಎಷ್ಟೇ ಜನ ಬಂದ್ರೆ ನಂಗೆ ಬೇಜಾರಾಗೆಲ್ಲ ಮಾಡ್ಕೊಡ್ತೀನಿ, ಖುಷಿಯಿಂದ ಮಾಡ್ತೀನಿ.
ಹಾಂ ಹಾಂ, ಓಕೆ. ಮಕ್ಕಳು ಎಷ್ಟು, ಏನು ಓದ್ತಾರಮ್ಮ?
ಇಬ್ಬರಿದ್ದಾರೆ. ಮಗಳು ಬಿ ಫಾರ್ಮಾ, ಮಗ ಫಸ್ಟ್ PUC.
ಓಕೆ, ಹಾಂ, ಹೌದಾ? ಓಕೆ. ಯಜಮಾನ್ರು ಏನು ಮಾಡ್ತಾರೆ?
ನಮ್ಮದೇ ವೆಲ್ಡಿಂಗ್ ಶಾಪ್ ಇದೆ, ವರ್ಕ್ಶಾಪ್.
ವೆಲ್ಡಿಂಗ್? ಹೌದಾ? ಓಕೆ, ಹಾಂ, ಸೂಪರ್.
Okay sir.
ನೋಡಿ, ಮೇಡಮ್ ಅವ್ರು ಕಾಫಿ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಹೊಟ್ಟೆ ತಣ್ಣಗಿರ್ಲಮ್ಮ.
Okay sir.
ಆಹಾ, ಅದ್ಭುತ. ಬೆಳಗ್ಗೆಯಿಂದ ಕವರೇಜ್ ಮಾಡ್ತಾ ಇದ್ದೀವಿ. ಸಾಯಂಕಾಲದ ಕಾಫಿ ಇದು. ನಮ್ಮ ಕ್ಯಾಮ್ರಾಮನ್ ಅವ್ರಿಗೆ ಕೊಟ್ಬಿಡ್ತೀನಿ. ಸಾಹೇಬ್ರೆ ತಗೊಳ್ಳಿ. ನೆಕ್ಸ್ಟ್ ಬನ್ನಿ.
Thank you sir.
Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಸುಭಾಷ್.
ಹ್ಞೂ, ಏನು ಸರ್ ನಿಮ್ಮ ಕೆಲಸ ಇಲ್ಲಿ?
ನಾವು ಥೆರಪಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೀವಿ ಸರ್.
ಹಾಂ ಹಾಂ, ಏನದು, ಹೆಂಗೆ ಮಾಡ್ತೀರಿ?
ಥೆರಪಿ ಅಂದರೆ ನಮ್ಮ ಸರ್ ಹೇಗೆ ಹೇಗೆ ಹೇಳ್ತಾರೆ ಅಂದರೆ, ಅವರು ಟ್ರೀಟ್ಮೆಂಟ್ ಹಾಕ್ಕೊಡ್ತಾರೆ. ಯಾವ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ, ಆ ಟ್ರೀಟ್ಮೆಂಟ್ ನಾವು ಮಾಡ್ಕೊಡ್ತೀವಿ ಸರ್.
ಹೆಂಗೆ ಕಲ್ತ್ರಿ ಇದನ್ನ, ಹೇಗೆ,
ಇದು ನಾನು 10 ವರ್ಷ ಆಯಿತು ನಂದು 7 ವರ್ಷ ಎಕ್ಸ್ಪೀರಿಯೆನ್ಸು. 10 ವರ್ಷದಿಂದ ಈ ವೃತ್ತಿನ ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದೀನಿ.
ಎಲ್ಲಿ ಕಲ್ತ್ರಿ?
ನಾನು ಪ್ರಜ್ಞಾ ಕುಟೀರ ಅಂತ ಇದೆ ಸರ್, ಅಲ್ಲಿ ಕಲಿತೆ.
ಹಾಂ,
ಈಗ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ 5 ವರ್ಷದಿಂದ ಕೆಲಸ ವರ್ಕ್ ಮಾಡ್ತಾ ಇದ್ದೀನಿ ಶ್ರೀರಂಗದಲ್ಲಿ.
ಎಲ್ಲ ಥರದ ಟ್ರೀಟ್ಮೆಂಟ್ಗಳಿಗೆ ಬೇರೆ ಬೇರೆ ಥರದ್ದು ಇರುತ್ತಾ ನಿಮ್ಮದು? ಒಂದೇ ಥರ ಇರೋದಿಲ್ಲ?
ಎಲ್ಲ ಒಂದೇ ಥರ ಇರಲ್ಲ ಸರ್, ಬೇರೆ ಬೇರೆ ಥರ ಇರುತ್ತೆ.
ಹಾಂ
ಹಾಂ ಸರ್. ಒಬ್ಬರಿಗೆ ಈಗ ನಮ್ಮಲ್ಲಿ ಹೇಗೆ ಅಂದರೆ, ನಮ್ಮ ಡಾಕ್ಟರ್ ಪ್ರಸನ್ನ ವೆಂಕಟೇಶ್ ಸರ್ ಹೇಳ್ದಂಗೆ ಅಭ್ಯಂಗ ಮಾಡಿ ಅಂದರೆ ಅಭ್ಯಂಗ ಮಾಡಿ ಸ್ಟೀಮ್ ಕೊಡಬೇಕಾಗುತ್ತೆ.
ಹ್ಞೂ
ಇಲ್ಲಿ ಅಭ್ಯಂಗ ದಾರ ಅಂತ ಹೇಳ್ತಾರೆ, ಅಭ್ಯಂಗ ಮಾಡಿ ದಾರ ಮಾಡಬೇಕಾಗುತ್ತೆ. ಅಲ್ಲಿ ಮೆಡಿಕೇಟೆಡ್ ದಾರ ಇದೆ, ಅಲ್ಲಿ ಮೆಡಿಕೇಟೆಡ್ ದಾರ ಇದೆ.
ಹ್ಞೂ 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 ಹ್ಞೂ
ಅದರಿಂದ ಅದ್ರಲ್ಲಿ ಕಷಾಯ ಇರುತ್ತೆ, ಮೆಡಿಕೇಟೆಡ್ ಕಷಾಯ. ಅದನ್ನು ತಗೊಂಡು ಯಾವ್ದು ಮೆಡಿಸಿನ್ ಸಜೆಸ್ಟ್ ಮಾಡಿರ್ತಾರೆ ಪೇಷಂಟ್ಗೆ, ಅದನ್ನು ನಾವು ಪೇಷಂಟ್ ಮೇಲೆ ಅಪ್ಲೈ ಮಾಡ್ತೀವಿ.
ಹ್ಞೂ ಹ್ಞೂ ಒಬ್ಬರಿಗೆ ಎಷ್ಟೊತ್ತು ಮಾಡ್ತೀರಿ?
ಒಬ್ಬರಿಗೆ ಹಾಫ್ ಆನ್ ಅವರ್ ಮಸಾಜ್ ಇರುತ್ತೆ ನಮ್ಮಲ್ಲಿ, ಒಂದು 30 ನಿಮಿಷ ದಾರ ಇರುತ್ತೆ.
ಹಾಂ ಹಾಂ
ಸ್ಟೀಮ್ ಅಷ್ಟೇ. ಈಗ BP sugar ಏನಾದ್ರು ಇತ್ತು ಅಂದರೆ ಅವ್ರಿಗೆ ತುಂಬ ಹೊತ್ತು ಏನು ಕೊಡಲ್ಲ ಸ್ಟೀಮು.
ಹಾಂ
ಅವ್ರ ಶರೀರಕ್ಕೆ ಎಷ್ಟು ಬೇಕು ಅಂತ ಅನಿಸುತ್ತೆ, ಮತ್ತು ಬಾಡಿಲಿ ಮತ್ತು ಮುಖದಲ್ಲಿ ಬೆವರು ಬರ್ತಿದೆ ಅಂದರೆ ಸಾಕು, ತುಂಬ ಹೊತ್ತು ಏನು ಕೊಡೋಕೆ ಹೋಗಲ್ಲ.
ಹಾಂ ಹ್ಞೂ
ಯಾಕೆಂದರೆ ತುಂಬ ವಯಸ್ಸಾಗಿರೋರು ಬರ್ತಾರೆ, ತುಂಬ 45, 60 ಎಬೋ ಅಂತ ಬಂದವ್ರಿಗೆಲ್ಲ ನಾವು ಸ್ಟೀಮ್ ತುಂಬ ಹೊತ್ತು ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರ ಕಂಡೀಷನ್ ನೋಡ್ಕೊಂಡು ಕೊಡಬೇಕು. ಅವ್ರ BP ಇದೆಯೋ, ಶುಗರ್ ಇದೆಯೋ, ಏನು ಪ್ರಾಬ್ಲಮ್ ಇದೆ ಅದನ್ನ ನೋಡಿ ಟ್ರೀಟ್ಮೆಂಟ್ ಕೊಡ್ತೀವಿ ಸರ್ ನಾವು. ಮತ್ತು ಸರ್ ಸಜೆಸ್ಟ್ ಮಾಡಿರ್ತಾರೆ ನಮಗೆ, ಇಷ್ಟೇ ಮಾಡಬೇಕು, ಇಷ್ಟೊತ್ತೇ ಮಾಡಬೇಕು ಅಂತ ಹೇಳಿರ್ತಾರೆ ನಮಗೆ.
ಹ್ಞೂ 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 ಹ್ಮ್ ಹ್ಮ್
ಅದ್ರ ಮುಖಾಂತರ ನಾವು ಟ್ರೀಟ್ಮೆಂಟ್ ಕೊಡ್ಕೊಡ್ತೀವಿ.
ಹ್ಮ್ ವಾಪಸ್ ಅವ್ರು ಆರಾಮಾಗಿ ಹೋಗೋ ಮುಂದೆ ನಿಮ್ಮನ್ನು ಮಾತಾಡಿಸ್ತಾರ? ಏನ್ ಅನ್ಸುತ್ತೆ?
ಖಂಡಿತ ಖಂಡಿತ ಮಾತಾಡಿಸ್ತಾರೆ ಸರ್.
ಏನ್ ಅನ್ಸುತ್ತೆ?
ಪಾಪ ಖುಷಿ ಪಡ್ತಾರೆ ಹೋಗುವಾಗ ಪೇಷಂಟ್ ಒಬ್ಬೊಬ್ಬರು.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಅವ್ರ ಶರೀರ ಮುಟ್ಟಿರ್ತೀವಲ್ಲ, ನಾವು ಅವ್ರ ಶರೀರ ಮುಟ್ಟಿದಾಗ ಅವ್ರಿಗೂ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಅವ್ರು ಮುಟ್ಟಿದಾಗ ಹೋಗುವ ಪ್ರತಿಯೊಬ್ಬರು ಪೇಷಂಟ್ಗೆ ತುಂಬ ಖುಷಿ ಆಯ್ತಪ್ಪ.
ಹ್ಮ್
ಒಬ್ಬೊಬ್ರು ಏನಂತಾರೆ ಅಂದ್ರೆ, ಸರ್ ನೀವು ನಂಬಲ್ಲ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಮ್
ತುಂಬ ನೊಂದ್ಕೊಂಡು ಬಂದಿರ್ತಾರೆ ಅವರು. ಅವಾಗ ಹೇಳೇ ಹೇಳ್ತಾರೆ ಸರ್, ಖಂಡಿತ ಅದು ನಿಜ. ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ ಸರ್. ನಾವು ಅಷ್ಟೇ ಪೇಷಂಟ್ ಒಬ್ರು ಮುಟ್ಟಬೇಕು ಅಂದರೆ ಫಸ್ಟು ದೇವ್ರಿಗೆ ನಮನ ಮಾಡ್ಬಿಟ್ಟು ಮುಟ್ತೀವಿ.
ಹ್ಮ್
ಯಾಕೆಂದರೆ ಅವರಲ್ಲಿ ಇರೋ ಕಾಯಿಲೆಗಳಾಗಲಿ ಏನೇ ಒಂದು ತೊಂದರೆ ಆಗಲಿ ಬೇಗ ಕ್ಯೂರ್ ಆಗಲಿ ಅಂತ ಅಷ್ಟು ಮಾಡ್ಕೊಡ್ತೀವಿ ಸರ್ ನಾವು.
ಹ್ಮ್ ಸರ್, ಇದೇನು ಸರ್ ಅದ್ಭುತವಾದ ಮನೆಗೆ ಕರ್ಕೊಂಬಂದ್ಬಿಟ್ಟಿದ್ದೀರಿ, ಏನಿದೆ?
ನಾನು ಆಗಲೇ ತಿಳಿಸಿದಂಗೆ ಸರ್, ಸೆಮಿ ಡಿಲಕ್ಸ್ ಇದು ಸ್ಟ್ಯಾಂಡರ್ಡ್ ವಾರ್ಡ್ದು ನಿಮಗೆ ತಿಳಿಸಿ ಆಯಿತು.
ಹಾ
ಡಿಲಕ್ಸ್ ಯೂನಿಟ್ ಒಂದು ತೋರಿಸ್ತೀನಿ ಅಂತ ಹೇಳಿದ್ವಿ, ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತ.
ಹಾ
ಇದನ್ನ ನಾವು ಡಿಲಕ್ಸ್ ಯೂನಿಟ್ ಆಗಿ ಬಳಸ್ತಾ ಇದ್ದೀವಿ ಸರ್.
ಇದನ್ನು ಸಾಧ್ಯ ಇಲ್ಲ ಹಾಸ್ಪಿಟ್ಲ್ ಅಂತ ಹೇಳೋದಕ್ಕೆ.
ಈ ಮನೆ ಹಾಸ್ಪಿಟಲ್ ಅಂತ, ಹೌದು, ಹಾಸ್ಪಿಟಲ್ ಅಂತ ಇರಬಾರ್ದಂತಾನೆ ಮನೆಗಳನ್ನೇ ನಾವು ಚೂಸ್ ಮಾಡಿ ಈಗ ಇಲ್ಲಿರೋ ಪೇಷಂಟ್ಸಿಗೂ ಅಷ್ಟೇ, ಅವರು ಅವ್ರವ್ರದ್ದೇ ಆಗಿದ್ದು ಮನೇಲಿದ್ದಂಗೆ ಇರ್ತಾರೆ ಸರ್.
ಅದ್ಭುತವಾದ ಮನೆ. ಹಾ
TV facility ಮಾಡಿರ್ತೀವಿ, ಸೇಮ್ ಅವ್ರದ್ದು.
ಹೌದು ಬಿಡಿ, ಮಸ್ತಾಗಿದೆ.
ಅವ್ರು ಹೇಗೆ ಮನೇಲಿ ಹಾಲು, ಹೌದು ಹೌದು ಹೌದು, ಇದು ಹಾಲು.
ಇದು ಹಾಲು ಹಿಂಗ್ ಪರಿಚಯ ಮಾಡಿಸ್ಬಿಡೋಣ ಈಗ, ಸುಮ್ಮನೆ ಬೇಡ. ಇದು ಹಾಲು, ಅಡುಗೆ ಮನೆ ತೋರಿಸ್ತೀರಾ ಹಂಗಾರೆ?
ಬನ್ನಿ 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 ಸರ್.
ಹಾ ಬನ್ನಿ ಬನ್ನಿ, ಮಸ್ತ್.
ಹೌದು, ದೇವ್ರ ಮನೆ ಇದೆ.
ಇದು ದೇವ್ರ ಮನೆ. ಓಕೆ. ಹಾ ಡೈನಿಂಗ್ ಹಾಲು.
ಇದು ಕಿಚನ್, ಡೈನಿಂಗ್ ಇದ್ದಿದೆ.
ಹಾ
ಕೆಳಗಡೆ ಇರೋದು ನಮ್ದು ಇದು ಡ್ಯೂಯಲ್ ಡೂಪ್ಲೆಕ್ಸ್ ಇದನ್ನ ಮಾಡಿರೋದು.
ಓಕೆ
ಕೆಳಗಡೆ ಇರೋ ಪೇಷಂಟ್ಸ್ ಇಲ್ಲಿ ಡೈನಿಂಗ್ ಹಾಲ್ ಅವರಿಗೆ.
ಓಕೆ. ಇಲ್ಲಿ ಊಟ.
ಇದೇ ನಮ್ಮ ಕಿಚನ್. ಊಟ ಎಲ್ಲ ಇಲ್ಲೇ.
ಓ, ಇದು ಕಿಚನ್.
ಇದು ಕಿಚನ್ನು.
ಏ ಅದ್ಭುತವಾಗಾಯ್ತಲ್ಲ ಸರ್.
ಹೌದು, ಇದು ಡಿಲಕ್ಸ್ ಯೂನಿಟ್ ಕಿಚನ್ನು.
ಹಾಂ ಹಾಂ ನಾನು ಇಂಥದ್ದು ಎಲ್ಲಿ ನೋಡಿಲ್ಲ ಹಾಸ್ಪಿಟ್ಲ್, ಮನೆ ಥರ ಇರುವಂಥದ್ದು
ಅದಕ್ಕೆ ಇದಕ್ಕೆ ಯಾರು ಬಂದವರು ಹಾಸ್ಪಿಟ್ಲ್ ಅಂತ ಹೇಳೋದೇ ಇಲ್ಲ ಸರ್.
ಅಲ್ವಾ?
ಮನೇಲಿದ್ದಂಗೆ ಆಗಿದೆ ನಮ್ಗೆ ಅಂತಾನೆ ಸಾಕಷ್ಟು ಸಾಕಷ್ಟು ಪ್ರಮಾಣದಲ್ಲಿ ಪೇಷಂಟ್ಸ್ ಅದೇ ಹೇಳೋದು.
ಅಲ್ಲ ಇಲ್ಲ ಬಿಡಿ, ನಿಜಕ್ಕೂ ಇದೆ, ಆ ಫೀಲ್ ಇದೆ ನೋಡಿ.
ಹೌದು ಹೌದು ಸರ್, ಹೌದು.
ಇದನ್ನ ನೋಡ್ತಾ ಇದ್ರೆ ಅದ್ಭುತ ಬಿಡಿ. ಹಾಂ, ಅದರಲ್ಲಿ ಬೇರೆ ಎರಡನೇ ಮಾತಿಲ್ಲ.
ಅದಕ್ಕೆ ಸೂಟ್ ಆಗುವಂಗೆ ನಾವು ಇನ್ನೊಂದು ಅದೇ ಮನೆದು ಬೆಡ್ರೂಮ್ನ ಥೆರಪಿ ರೂಮ್ ಮಾಡಿಬಿಟ್ಟಿದ್ದೀವಿ.
ಹಾ ಓಕೆ, ಇದು ಓಕೆ, ಸೂಪರ್.
ಹೌದು, ಇಲ್ಲಿ ಡಿಲಕ್ಸ್ ವಾರ್ಡಲ್ಲಿ ಇರೋ ಪೇಷಂಟ್ಸು ಎಲ್ಲೂ ಹೊರಗಡೆ ಹೋಗುವಾಗಿಲ್ಲ, ಇಲ್ಲೇನೆ ಟ್ರೀಟ್ಮೆಂಟ್ ನಡೆದು ಈ ಯೂನಿಟಲ್ಲೇ ಎಲ್ಲ ವ್ಯವಸ್ಥೆ ಆಗಿದೆ ಸರ್.
ಹಾ ಹ್ಮ್ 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 ಓಕೆ ಓಕೆ. ಸೇಮ್ ಅಲ್ಲಿ ತೋರಿಸಿದ್ರಲ್ಲ ಅದೆಲ್ಲ ಇಲ್ಲಿನೂ ಇದೆ.
ಹೌದು
ಇಲ್ಲಿ ಟ್ರೀಟ್ಮೆಂಟ್ ನಡೆಯುತ್ತೆ.
ಹೌದು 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 ಸರ್.
ಹಾ, ಎಲ್ಲಿ ಹೊರಗಡೆ ಹೋಗ್ಬೇಕಾಗಿಲ್ಲ.
ಎಲ್ಲೂ ಹೋಗ್ಬೇಕಾಗಿಲ್ಲ. ಈ ಸಂಪೂರ್ಣ ಅವರು ಥೆರಪಿ ಟ್ರೀಟ್ಮೆಂಟು ಎಲ್ಲ ಮುಗಿಸಿ ಹೋಗೋತ್ತಿಗೆ ಮಾತ್ರ ಅವರು ಹೊರಗಡೆ ಹೋಗುವಂಗೆ.
ಓ ಅದ್ಭುತ.
ನಮ್ಮಲ್ಲಿ ಕ್ರಮ ಹೇಗೆ ಅಂದರೆ ಸರ್, ಕೆಲವು ಸಿಸ್ಟಮ್ಸ್ ಇದೆ.
ಹಾ
ನಾವು ತುಂಬ ಏನು ಕ್ಲಾಸಿಕಲ್ ಆಯುರ್ವೇದ ನಾವು ಫಾಲೋ ಮಾಡೋದು. ಸೊ ಹಳೆಯ ಆಯುರ್ವೇದ ಏನಿದೆ ಅದನ್ನೇ ನಮ್ಮ ಡಾಕ್ಟರ್ಗಳು ಫಾಲೋ ಮಾಡೋದು.
ಕ್ಲಾಸಿಕಲ್. ಹಾ
ಎಲ್ಲಿ ಥಂಡಿಗೆ ಹೊರಗೆ ಹೋಗೋದಾಗ್ಲಿ, ಮೆಡಿಕೇಶನ್ ತಗೊಂಡಾಗ ತುಂಬ ಆಕ್ಟಿವಿಟಿ ಮಾಡೋದಾಗ್ಲಿ, ಇದೆಲ್ಲ ಮಾಡುವಂಗಿರಲ್ಲ. ಅದು ಒಬ್ರೊಬ್ರು ಡಾಕ್ಟರ್ದ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಸೊ ನಮ್ಮ ಸಿಸ್ಟಮ್ ಈ ಥರ ಇದೆ ಸರ್.
ಏ ಭಾಳ ಚೆನ್ನಾಗಿದೆ ರೀ, ಅದ್ಭುತವಾಗಿದೆ.
Thank you sir.
ನಾವು ಎಲ್ಲೆಲ್ಲ ಏನೇನ ಖರ್ಚು ಮಾಡ್ತೀವಿ ಸರ್, ಒಳ್ಳೇದಕ್ಕೆ ಇರುವಾಗ ಆರೋಗ್ಯಕ್ಕೆ ಯಾಕೆ ಮಾಡಬಾರ್ದು ಅಲ್ವಾ?
ಹೌದು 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 ಸರ್, ಹೌದು ಸರ್.
ಓಕೆ, ಹಾಂ ಹಾಂ. Next sir. Okay ಓಕೆ.
deluxe room ಅಂತ ಹೇಳಿದ್ದೇನಲ್ಲ, ಅದನ್ನು ತೋರಿಸ್ಬಿಡ್ತೀನಿ ಸರ್ ನಿಮ್ಗೆ. ಓಕೆ, ಬನ್ನಿ ಸರ್.
ಅಂದರೆ ಇಲ್ಲಿ ಎಷ್ಟು ಜನ ಇರ್ಬೋದು ಸರ್ ಟ್ರೀಟ್ಮೆಂಟಿಗೋಸ್ಕರ?
ಒಟ್ಟು ಇಲ್ಲಿಗೆ ಒಂದು ಆರು ಜನನ ಇಲ್ಲಿ ಇರಿಸುವಂಗೆ ನಾವು ಪ್ರೊವೈಡ್ ಮಾಡಿದ್ದೀವಿ.
ಓಕೆ.
ಇಲ್ಲೂ ಸಿಂಗಲ್ ಶೇರಿಂಗು, ಡ್ಯುಯಲ್ ಶೇರಿಂಗು ಎಲ್ಲ ಇದೆ.
ಹ್ಞೂ ಹ್ಞೂ
ಸಿಂಗಲ್ ಬೇಕಂದವರಿಗೆ ನಾವು ಒಂದು ಸಿಸ್ಟಮ್ ಮಾಡಿದ್ದೀವಿ.
ಹ್ಞೂ ಹ್ಞೂ. ಓ, ಇಲ್ಲಿ ಒಂದು ಹಾಲ್ ಇದೆ.
ಹಾಂ, ಇಲ್ಲಿ ಅದೇ ಈಗ ಇದರದ್ದೇ ಸಪ್ರೇಟ್ ಹಾಲ್ ಇದೆ.
ಓಕೆ. ಹೋ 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 ಹೋ.
ಹಾಂ, ಇದು ಡಿಲಕ್ಸ್ ರೂಮು ಸರ್.
ಓಕೆ.
ಹೌದು,
ಹಾಂ,
ಇದು ನಮ್ಮದು deluxe room sir.
ಬನ್ನಿ. Okay okay.
ಹೌದು
ಹಾಂ, ರೂಮು ಇಲ್ಲೇ ಇದೆ, ವಿಶಾಲವಾಗಿದೆ ಬಿಡಿ.
ಹೌದು.
ಇಬ್ಬರು ಇರ್ಬೋದಾ ಇಲ್ಲಿ?
ಹಾಂ, ಇಬ್ಬರು ಇರ್ಬೋದು.
ಅಂದರೆ ಈಗ ಒಬ್ಬರು ಪೇಷಂಟು, ಆಮೇಲೆ ಅದ್ರ ಜೊತೆಗೆ ಬಂದವರು ಒಬ್ರು ಇರ್ಬೋದಾ ಇಲ್ಲಿ?
ಬಂದವರು ಇರ್ಬೋದು.
ಓಕೆ.
ಹೌದು,
ಹಾಂ ಹಾಂ. ಊಟ ಗೀಟನೂ ಎಲ್ಲ ಇಲ್ಲೇ ಸಿಗುತ್ತೆ.
ಎಲ್ಲ ಇಲ್ಲೇನೆ. ಈಗ ಕಿಚನ್ನು ನಾವೇನು ತೋರ್ಸಕ್ಕೆ ಹೊರಟಿದ್ದೀವಿ, ಅಲ್ಲಿಂದನೇ ಎಲ್ಲ ಪೇಷಂಟ್ಸ್ಗೂ ಇಲ್ಲಿ ಊಟ ಸಪ್ಲೈ ಆಗತ್ತೆ.
ಹ್ಞೂ. ಸೊ ಅಟ್ಯಾಚ್ ಇಲ್ಲೊಂದು ಹಾಲು ಸಿಗುತ್ತೆ ಇವ್ರಿಗೆ.
ಹಾಂ, ಇರೋದು 6 ಜನ. ಹಾಲು ಸಿಗುತ್ತೆ ಒನ್ಸ್ ಅಗೇನ್.
ಹಾಂ.
ಅಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಇರುತ್ತೆ.
ಓಕೆ.
ಹಾಂ, ಇಲ್ಲೇನೆ 24 ಅವರ್ಸ್ ಇರುವಂಥ ನರ್ಸ್ ಫೆಸಿಲಿಟಿ ಇಲ್ಲೇ ಇದೆ.
ಹ್ಞೂ ಹ್ಞೂ
ಊಟದ ಫೆಸಿಲಿಟಿನೂ ಇಲ್ಲೇ ಇದೆ.
ಹ್ಞೂ ಹ್ಞೂ
ಟ್ರೀಟ್ಮೆಂಟ್ ರೂಮ್ ಹೇಗೂ ತೋರಿಸಿದ್ವಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲೇ ಎಲ್ಲ ಸಪ್ರೇಟಾಗಿ ನಡೀತೆ. ಅದಕ್ಕೆ ಇದೊಂದು ವಿಂಗ್ ಅಷ್ಟೇ, ಡಿಲಕ್ಸ್ ವಾರ್ಡ್ದು ಒಂದು ವಿಂಗ್ ಇದೆ ಅಷ್ಟೇ.
ಹ್ಞೂ. ಓಕೆ. ಈಗ ಅಲ್ಲಂತೂ 600 ಅಂತ ಹೇಳಿದ್ರಿ, ಇದಕ್ಕೆ ಎಷ್ಟಾಗುತ್ತೆ ಸರ್?
ಹೌದು. ಇದಕ್ಕೆ ನಾವು 1500, ಹಾಂ, 500, 1700 ಸಿಂಗಲ್ ಆದರೆ ಈ ಥರ ವಾರ್ಡ್ ಬೆಡ್ ಚಾರ್ಜಸ್ಸನ್ನು ಫಿಕ್ಸ್ ಮಾಡಿರ್ತೇವೆ.
1500. ಈಗ ಇಬ್ಬರು ಇದ್ವಿ, ಒಬ್ಬರು ಪೇಷಂಟ್ ಬಂದರು, ಜೊತೆಗೆ ಒಬ್ಬರು ಬಂದರು, ಅವಾಗ ಏನಾಗ್ತದೆ?
ನಮಗೆ ಅಟೆಂಡರ್ ಅದೇ ಅಲ್ಲಿ ಹಾಕಿದಂಗೆ ಫುಡ್ದು ಫೆಸಿಲಿಟಿ ಬೇಕೋ ಅಥವಾ ವಿತೌಟ್ ಫುಡ್ದು ಫೆಸಿಲಿಟಿ ಬೇಕೋ ಈ ಥರ ನೋಡಿಕೊಂಡು ಅವರವರಿಗೆ ಅನುಕೂಲಕ್ಕೆ ತಕ್ಕಂಗೆ ನಮ್ಮ ಫಿಕ್ಸ್ಡ್ ಪ್ರೈಸ್ ಆ ಥರ ಇರುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹೇಗೆ ಅವರು ಬದಲಾವಣೆಗಳಿರುತ್ತೆ. ಬರೀ ನನಗೆ ಫುಡ್ ಹೊರಗಡೆ ತಗೊಳ್ತೀನಿ ಅಟೆಂಡರ್ಸಿಗೆ ಹೇಳಿದ್ದು, ಪೇಷಂಟ್ಸ್ಗೆ ಮಾತ್ರ ಇಲ್ಲೇನೆ ಆಗಬೇಕು, ಇಲ್ಲೇ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಇರುವ ನಿಮಗೆ 9-10 ಡಿಪಾರ್ಟ್ಮೆಂಟ್ದು ಏನು ಹೇಳಿದೆ ಅದಕ್ಕೆ ತಕ್ಕನಂಗೆನೆ ಈಗ ನಮಗಿರೋ ಫೆಸಿಲಿಟಿಗೆ ಒಂದು ಸಪೋರ್ಟ್ ಆಗಿ ಮುಂಚೆ ಆಯುಷ್ ಡಿಪಾರ್ಟ್ಮೆಂಟ್ದಾಗಲಿ ಆಯುರ್ವೇದದಿಂದಾಗಲಿ ಯಾವುದೇ ಏನು ಇನ್ಶೂರೆನ್ಸ್ ಫೆಸಿಲಿಟಿ ಸಿಗ್ತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ.
ಈಗ ಹತ್ರ ಹತ್ರ ಇರುವಂಗೆ ಈಗೇನಾಗಿದೆ, ಆಲ್ಮೋಸ್ಟ್ ಆಲ್ ಎಲ್ಲ ಇದ್ರದ್ದು ಇನ್ಶೂರೆನ್ಸ್ ಕಂಪನಿಯವರು ಆಯುರ್ವೇದ ಫೆಸಿಲಿಟಿನ ಅಲೋ ಮಾಡ್ಕೊಂಡಿದ್ದಾರೆ. ಅದು ತುಂಬ ತುಂಬ ಬೆನಿಫಿಟ್ ಇದೆ ಪೇಷಂಟ್ಸಿಗೆ.
ಓಹೋ, ಗುಡ್ ನ್ಯೂಸ್ ಹೇಳಿದ್ರಿ ನೀವು. ಹ್ಞೂ ಹ್ಞೂ ಹ್ಞೂ.
ಆಲ್ಮೋಸ್ಟ್ ಆಲ್ ಎಲ್ಲೋ ಫ್ಯೂ ಒಂದು ಎರಡು ಇನ್ಶೂರೆನ್ಸ್ ಕಂಪ್ನಿಯವರು ಇನ್ನೂ ಮಾಡ್ಕೊಂಡಿಲ್ಲ ಆಯುರ್ವೇದ ಇದನ್ನ, ಬಟ್ ಪ್ರತಿಯೊಬ್ಬರು ಮಾಡ್ಕೊಂಡಿದ್ದಾರೆ.
ಓಕೆ.
ನಮ್ಮಲ್ಲಿ ಈಗ ಕೆಲವು ಕಡೆ ಹೇಳ್ಬೋದು ಇನ್ಶೂರೆನ್ಸ್ ಇದ್ದ ಕೂಡಲೇ ಪ್ರೈಸ್ ಜಾಸ್ತಿ ಮಾಡೋದು, ವಿತೌಟ್ ಇನ್ಶೂರೆನ್ಸ್ ಇದು.
ನಾವು ಅವ್ರ ಹತ್ರ ಬಂದ ಕೂಡಲೇ ಪೇಷಂಟ್ಸ್ ಹತ್ರ ಕೇಳೋದೇ ಇಲ್ಲ, ನಿಮ್ಗೆ ಇನ್ಶೂರೆನ್ಸ್ ಇದೆಯಾ ಇಲ್ವಾ ಅಂತ. ನಮ್ಮ ಫೆಸಿಲಿಟಿ ಹೇಗಿದೆ, ನಮ್ಮ ವಾರ್ಡ್ ಚಾರ್ಜಸ್ ಹೇಗಿದೆ, ಥೆರಪಿ ಚಾರ್ಜಸ್ ಹೇಗಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀವಿ. ಅವಾಗ ಅವರೇ ಕೇಳ್ತಾರೆ, ನಿಮ್ಮಲ್ಲಿ ಇನ್ಶೂರೆನ್ಸ್ ಫೆಸಿಲಿಟಿ ಇದೆಯಾ ಅಂತ.
ಈಗ ಇದ್ರದಂತೂ ಆಯಿತು. ಆ ಟ್ರೀಟ್ಮೆಂಟ್ದು ಅದು ಬೇರೆ ಇರುತ್ತೆ, ಸಪ್ರೇಟ್ ಆಗಿರುತ್ತೆ.
ಚಾರ್ಜಸ್ ಎಲ್ಲ ಸಪ್ರೇಟ್ ಇರುತ್ತೆ. ನಾನು ಎಕ್ಸ್ಪ್ಲೈನ್ ಮಾಡ್ದಂಗೆ ಯಾವ್ಯಾವ ಪೇಷಂಟಿಗೆ ಏನೇನು ನಾಡಿ ನೋಡಿ ಶೋಧನ ಮಾಡಿ ಡಾಕ್ಟರ್ಸ್ ಬರೀತಾರೆ, ಅದಕ್ಕೆ ತಕ್ಕನಂಗೆ ನಾವು ಚಾರ್ಜಸ್ ಇಟ್ಟಿರ್ತೀವಿ.
ಅದು ಬಂದಾಗ
ಅದು ಎಲ್ಲ ಓಪನ್ ಸೀಕ್ರೆಟ್ ಇರುತ್ತೆ, ಪೇಷಂಟ್ಸ್ಗೆ ಕೊಟ್ಬಿಟ್ಟಿರ್ತೀವಿ ಆ ಚಾರ್ಟನ್ನ, ಅದ್ರ ಪ್ರಕಾರನೇ ಬಿಲ್ಲಿಂಗ್ ಆಗೋದು ಸರ್.
ಓಕೆ, ಸೂಪರ್, ಚೆನ್ನಾಗಿದೆ.
ಹೌದು. ಹಾಂ ಸರ್.
ಹ್ಞೂ
ಸೊ ಇಲ್ಲಿ ಒಂದು ರೂಮ್ ಇದೆ, ಇನ್ನೊಂದು ಸಿಂಗಲ್ ಶೇರಿಂಗ್ ಏನಾದರೂ ಬೇಕಾದರೆ ಅವರಿಗೆ.
ಹ್ಞೂ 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 ಓಕೆ.
ಹೌದು,
ಹಾಂ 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 ಹಾಂ.
ಇದು ಸಿಂಗಲ್ ರೂಮ್ ಆಗಿ ನಾವು ಕನ್ವರ್ಟ್ ಮಾಡ್ತೀವಿ.
ಓ, ಸಿಂಗಲ್.
ಸಿಂಗಲ್ ಬೇಕು ಅಂದರೆ ಈಗ ಶೇರಿಂಗ್ ಬೇಡ, ನಾನೊಬ್ಬನೇ ಇರಬೇಕು ಅಂತ ಇದ್ದಾಗ ಈ ರೂಮನ್ನು ನಾವು ಸಿಂಗಲ್ ಆಗಿ ಇದು ಮಾಡಿ ಕೊಡ್ತೀವಿ ಡಿಲಕ್ಸ್ ಯೂನಿಟಲ್ಲಿ.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ.
ಹೀಗೆ 2 ರೂಮ್ 3 ರೂಮ್ ಇದೆ ಇಲ್ಲಿ ಸರ್. ಹೌದು
ಓಕೆ ಸರ್, ಇಲ್ಲಿ ಸೇಮ್ ಡೈನಿಂಗ್ ಟೇಬಲ್ ಇದೆ, ಇಲ್ಲಿ ಅಡುಗೆ ಮನೆ ಇದೆ, ಎಲ್ಲವೂ ಇದೆ.
ಹೌದು, ಎಲ್ಲರೂ ಹೌದು, ಪೇಷಂಟ್ಸ್ಗೆ ಇಲ್ಲೇ ಊಟ ಇರುತ್ತೆ, ಇಲ್ಲೇ ಎಲ್ಲ ಫೆಸಿಲಿಟಿನೂ ಇಲ್ಲೇ ಒದಗಿಸಿದ್ದೀವಿ ಸರ್.
ಹಾಂ. ಹ್ಞೂ ಹ್ಞೂ
ಹೌದು, ಅದು ನಮ್ಮದು ಮೇಯ್ನ್ ಮೋಟೋ, ಮತ್ತೆ ಮತ್ತೆ ಹೇಳ್ತೀನಿ, ಯಾವುದೇ ಪೇಷಂಟ್ ಬಂದ್ರೂ ನಾನೊಂದು ಆಸ್ಪತ್ರೆಯಲ್ಲಿ ಇದ್ದೀನಿ ಅಂತ ಅನ್ಸಲ್ಲ.
ಅನ್ನಿಸ್ಬಾರ್ದು ಅಲ್ಲ.
ಅದಕ್ಕೋಸ್ಕರ ಸಾಕಷ್ಟು ನಾವು ಶ್ರಮ ತಗೋತಾ ಇದ್ದೀವಿ, ಮನೆಯಲ್ಲೇ ಇದ್ದಂಗೆ ಇದ್ದಂಗೆ ಆಗಲಿ ಪೇಷಂಟ್ಸ್ಗೆ.
ಹಾಂ,
ಆ್ಯಕ್ಚುಲಿ ಅವ್ರ ಒಪಿನಿಯನ್ನು ಅದೇ ಇದೆ ಪೇಷಂಟ್ಗಳದ್ದು.
ಹೌದು, ಚೆನ್ನಾಗಿದೆ ಚೆನ್ನಾಗಿದೆ.
ಹೌದು. ಓಕೆ. ಹಾಂ ಸರ್.
ಓಕೆ.
ಕ್ಯಾನ್ಸರು, ಕಾರ್ಡಿಯಾಕು, ಈ ಥರ ನಮ್ಮಲ್ಲಿ ಸುಮಾರು 8 ರಿಂದ 9 ಡಿಪಾರ್ಟ್ಮೆಂಟಿಗೂ ಸಪ್ರೇಟ್ ಡಾಕ್ಟ್ರುಗಳಿದ್ದಾರೆ.
ಹ್ಞೂ ಹ್ಞೂ
Cancer, cardiac, gynaec, infertility, asthma, allergy, ಹೀಗೆ ಆಮೇಲೆ ನ್ಯೂರೋ, ಸೈಕ್ಯಾಟ್ರಿ, ಇದಿಷ್ಟಕ್ಕೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಇದು complete pure Ayurveda centre sir.
ಹ್ಞೂ
ಇದಿಷ್ಟು ಡಿಪಾರ್ಟ್ಮೆಂಟಿಗೆ ನಾವು ಟ್ರೀಟ್ಮೆಂಟ್ ಮಾಡೋದು ಥ್ರೂ ಆಯುರ್ವೇದನೇ.
ಹ್ಞೂ
ಹೌದು.
ಯಾವಾಗಲೇ ನಾವು ಮಾತಾಡಿದ ಹಾಗೆ ಆಯುರ್ವೇದದಲ್ಲಿ ಆಹಾರ ಅನ್ನುವಂಥದ್ದು ತುಂಬ ಪ್ರಮುಖವಾದ ಒಂದು ರೋಲನ್ನು ನಿರ್ವಹಿಸುತ್ತೆ.
ಹ್ಞೂ
ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಜನರಲ್ ಆಗಿ ಗಾದೆ ನೀವು ಕೇಳಿದ್ದೀರಿ.
ಹೌದು.
ಅದಕ್ಕೆ ನಾವಿಲ್ಲಿ ಪೂರಕವಾಗಿ ಒಂದಿಷ್ಟು ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ದೀವಿ. ಪರ್ಸನಲೈಸ್ಡ್ ಆಗಿ, ಅಂದರೆ ಆಯಾ ವ್ಯಕ್ತಿಗೆ ಏನು ಆಹಾರ ಬೇಕೋ ಅದನ್ನು ನಾವಿಲ್ಲಿ ಪ್ರಿಪೇರ್ ಮಾಡ್ತೀವಿ. ಒಂದು ಬೇಸಿಕ್ಕಾಗಿ ಹೇಗಿರುತ್ತೆ ಅಂತಂದರೆ, ತಾವಿಲ್ಲಿ ಗಮನಿಸ್ಬೋದು, ಒಂದು ಅನ್ಪಾಲಿಶ್ಡ್ ಅಕ್ಕಿಯಿಂದ ತಯಾರಿಸಿದಂತಹ ತಿಳಿ ಬಸದ ಅನ್ನ.
ಹ್ಞೂ ಹಾಂ.
ಹಿಂದೆಲ್ಲ ತಿಳಿ ಬಸಿತಾ ಇದ್ರು, ಮಧ್ಯಕಾಲದಲ್ಲಿ ಕುಕ್ಕರ್ ತುಂಬ ಕೆಲಸ ಮಾಡ್ತಾ ಇತ್ತು. ಈಗ ನಮ್ಮಲ್ಲಿ ನಾವಿದನ್ನ ತಿಳಿ ಬಸದೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅದನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಮಧ್ಯಾಹ್ನದ ಆಹಾರದಲ್ಲಿ ಕಂಪಲ್ಸರಿಯಾಗಿ ಒಂದು ತಂಬುಳಿ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ತಂಬುಳಿ ಅಂತಂದ್ರೆ ಮಜ್ಜಿಗೆಯಿಂದ ಮಾಡುವಂಥ ಒಂದು ಪ್ರಿಪರೇಷನ್.
ಹ್ಞೂ
ಅದರಲ್ಲಿ ಜೀರಿಗೆ ಧನಿಯಾದಿರ್ಬೋದು, ಶುಂಠಿದಿರ್ಬೋದು, ಓಮದ್ದಿರ್ಬೋದು, ಮೆಂತ್ಯ ಕಾಳಿಂದ ಇರ್ಬೋದು, ಹೀಗೆ ಹಲವಾರು ಕಾಳುಗಳಿಂದ ಮಾಡುವಂಥದ್ದಿರುತ್ತೆ. ಇನ್ನು ಕರಿಬೇವು ಅಥವಾ ದೊಡ್ಡಿಪತ್ರೆ ಇತ್ಯಾದಿ ಇತ್ಯಾದಿ ಅನೇಕ ಇದರಿಂದ ಮಾಡುವಂಥದ್ದು ತಂಬುಳಿಗಳಿರುತ್ತೆ. ಇದು ಒಂದು ದೃಷ್ಟಿಯಿಂದ ಅಮೃತ ಸಮಾನ.
ಹ್ಮ್ ಹ್ಮ್
ಅಂದರೆ ಅದರ ಜೊತೆಗೆ ಮತ್ತೆ ಒಂದು ಬಟ್ಲು ಮಜ್ಜಿಗೆಯನ್ನು ಕೊಡ್ತೀವಿ.
ಹ್ಮ್
ಆಯುರ್ವೇದದಲ್ಲಿ ಮಜ್ಜಿಗೆಗೆ ಅತ್ಯಂತ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮಜ್ಜಿಗೆಯನ್ನು ತಯಾರಿಸಿದಂತಹ ಒಂದು ತಂಬುಳಿಯನ್ನು ಕಂಪಲ್ಸರಿಯಾಗಿ ಮಧ್ಯಾಹ್ನಕ್ಕೆ ಇಟ್ಟಿರ್ತೀವಿ. ಅಂದರೆ ಒಂದೊಂದು ದಿನಕ್ಕೆ ಒಂದೊಂದು ಐಟಮ್ ಬದಲಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಸಾಂಬಾರು ಮಾಡಿರ್ತೀವಿ. ಅದರಲ್ಲಿ ಜೀರ್ಣಕ್ಕೆ ಲಘು ಆಗುವಂತಹ ತರಕಾರಿಗಳು ಸಾಮಾನ್ಯವಾಗಿ ಪಡುವಲ, ಹೀರೆ, ಸೋರೆ, ಬೂದುಗುಂಬಳ, ಆಮೇಲೆ ಮಂಗಳೂರು ಸೌತೆ, ಅನಂತರ ಎಳೆ ಮೂಲಂಗಿ ಇತ್ಯಾದಿ ಜೀರ್ಣಕ್ಕೆ ಲಘುವಾಗಿರುವಂತಹ, ಶರೀರದಲ್ಲಿ ಯಾವುದೇ ದೋಷಗಳನ್ನು ಕೆರಳಿಸದೇ ಇರುವಂತಹ ಈ ಥರದ ಕೆಲವು ಪದಾರ್ಥಗಳನ್ನು ಆಯ್ಕೆ ಮಾಡ್ಕೊಂಡು ಉಪ್ಪು, ಹುಳಿ, ಖಾರ, ಮಸಾಲೆ ಎಲ್ಲವೂ ಕಡಿಮೆ ಇರುವಂತಹ, ಅಂದರೆ ತುಂಬ ಸಪ್ಪೆ ಆ ರೀತಿ ಅಲ್ಲ, ಮಾಮೂಲಿಗಿಂತ ಒಂದು ಸ್ವಲ್ಪ ಮಟ್ಟಿಗೆ ಸಪ್ಪೆ ಇರುವಂತಹ ಒಂದು ಆಹಾರವನ್ನು, ಒಂದು ಪದಾರ್ಥವನ್ನು ರೆಡಿ ಮಾಡ್ತೀವಿ.
ಹ್ಮ್
ಇದನ್ನ ಪ್ರಮಾಣ ಅವ್ರು ಎಷ್ಟು ಬೇಕೋ ಅಷ್ಟು ತಗೋಬಹುದು, ಹೊಟ್ಟೆಗೆ ಭಾರ ಆಗದೇ ಇರುವಷ್ಟು. ಮತ್ತೆ ಟೈಮಿಗೆ ಸರಿಯಾಗಿ ಹಸುವೆ ಬರುವ ಹಾಗೆ ಹಿಂದಿನ ಆಹಾರವನ್ನು ಇಟ್ಕೋಬೇಕು ಅಂತ ಅಡ್ಜಸ್ಟ್ ಮಾಡ್ತೀವಿ. ಆಮೇಲೆ ಆಹಾರ ತಗೊಳ್ಳುವಾಗಲೂ ಕೂಡ ಅವರಿಗೆ ಸಾಧ್ಯ ಆದಷ್ಟು ಸಾವಕಾಶವಾದ ಮನಸ್ಸಿನಿಂದ, ಸಮಾಧಾನವಾದ ಮನಸ್ಸಿನಿಂದ ಸಾವಕಾಶವಾಗಿ ತಗೊಳ್ಳಿ ಅಂತ ಹೇಳಿ ಹೇಳ್ತೀವಿ. ಆಹಾರ ತಯಾರಿಸೋದಕ್ಕೆ ಇವರು ಅಂಬಿಕಾ ಅವರು, ಬನ್ನಿ ಅಂಬಿಕಾ ಅವರೇ, ಇವರು ಕಳೆದ 8 ವರ್ಷದಿಂದ ನಮ್ಮ ಜೊತೆಗೆ ಕೆಲಸ ಮಾಡಿದ್ದಾರೆ.
ಹ್ಮ್. ನಮಸ್ತೆ ಅಮ್ಮ. ಹ್ಮ್ ಹ್ಮ್ ಹ್ಮ್
ಅವರಿಗೆ ಈಗ ನಾವೊಂದು 2 ಮಾಹಿತಿ ಕೊಟ್ಬಿಟ್ರೆ ಸಾಕು, ಆಯಾ ವ್ಯಕ್ತಿಗೆ ಹೆಂಗೆ ನಾನು ಒಂದು ಫುಡ್ಡನ್ನು ಜೋಡಿಸ್ಕೊಡ್ಬೇಕು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಅನುಭವ ಆಗೋಗಿದೆ.
ಹ್ಮ್
ಅಚ್ಚುಕಟ್ಟಾಗಿ ರುಚಿ ರುಚಿಯಾಗಿ ಆಹಾರ ಮಾಡಿ ಹಾಕ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಆಯುರ್ವೇದದಲ್ಲಿ ಪಥ್ಯವೇ ಜೋರು, ಏನೂ ತಿನ್ನಕ್ಕಾಗದೇ ಇರುವಂಥ ಆಹಾರ ಕೊಡ್ತಾರೆ ಅಂತ ಹೆಚ್ಚಿನವ್ರು ಹೇಳ್ತಾರೆ.
ಹ್ಮ್.
ಆದರೆ ನಮ್ಮಲ್ಲಿ ಬಂದಂಥ ಎಷ್ಟೋ ಜನ ಪೇಷಂಟ್ಸು ಇವರ ಅಡುಗೆಗೆ, ಇವರ ಕೈ ರುಚಿಗೆ ಮನಸ್ಸೋತು ಇವ್ರ ಹತ್ರ ಹೆಂಗೆ ಅಡುಗೆ ಮಾಡೋದು ಅಂತ ಕೇಳ್ಕೊಂಡು ಹೋಗ್ತಾರೆ.
ಕೇಳ್ಕೊಂಡು ಹೋಗ್ತಾರೆ. ಓಕೆ. ಹಾಂ ಹಾಂ. ಈ ತುಂಬ ಜನಕ್ಕೆ ಒಂದು ಈ ಫ್ಯಾಟ್ ಗಿಟ್ ಇರೋರು ಏನಾದರೂ ಇಲ್ಲಿ ಬರ್ಬೋದು, ಅದು ಒಂದು ರೋಗ ಅಂತ ಪರಿಗಣಿಸ್ತೀರಾ ಹೇಗೆ ಅಂತ?
ಖಂಡಿತ.
ಹ್ಮ್
ಅಂದ್ರೆ ಈಗ ಫ್ಯಾಟ್ ಅಂತಂದಾಗ ಈ ಒಬೆಸಿಟಿ, ಸ್ಥೌಲ್ಯ ಅದನ್ನು ಕೂಡ ಒಂದು ರೋಗವಾಗಿ ಪರಿಗಣಿಸಬೇಕು.
ಹ್ಮ್
ಆಮೇಲೆ ಈ ಇತ್ತೀಚೆಗೆ ತುಂಬಾ ಕಾಮನ್ ಆಗಿರುವಂತಹ ಕೊಲೆಸ್ಟ್ರಾಲ್ ಅದನ್ನು ಕೂಡ ಒಂದು ಪ್ರಧಾನವಾದಂತಹ ಇದಾಗಿ ನಾವು ಪರಿಗಣಿಸಬೇಕಾಗತ್ತೆ.
ಹ್ಮ್
ಅದಕ್ಕೆ ಕೂಡ ನಾವು ಆಹಾರದಲ್ಲಿ ಸುಮಾರಷ್ಟು ಮಾರ್ಪಾಟುಗಳನ್ನು ಮಾಡ್ಕೋತೀವಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಬಾರ್ಲಿ ಇದೆಯಲ್ಲ, ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ರೂಢಿನಲ್ಲಿಲ್ಲ, ಆದರೆ ಉತ್ತರ ಭಾರತದಲ್ಲಿರುವಂಥದ್ದು.
ಹ್ಮ್ ಹ್ಮ್
ಆ ಬಾರ್ಲಿ ಹಿಟ್ಟಿಂದ ಇವರು ರೊಟ್ಟಿ ಮಾಡಿಕೊಡ್ತಾರೆ, ದೋಸೆ ಮಾಡ್ತಾರೆ, ಗಂಜಿ ಮಾಡ್ತಾರೆ.
ಹ್ಮ್ ಹಾ ಹ್ಮ್
ಇದೆಲ್ಲ ಸ್ಥೌಲ್ಯವನ್ನು ಅಂದ್ರೆ ಒಬೆಸಿಟಿಯನ್ನು ಕಡಿಮೆ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಅದಕ್ಕೆ ಪೂರಕವಾದಂಥ ಸೈಡ್ ಡಿಶಸ್ ಇರುತ್ತೆ. ಆಮೇಲೆ ಈ ಹುಸ್ಲಿ ಮಾಡ್ತಾರೆ, ಹೆಸರು ಕಾಳಿಂದಿರ್ಬೋದು ಅಥವಾ ಯಾವುದು ಹುರುಳಿದಿರ್ಬೋದು, ಈ ಥರದ್ದೆಲ್ಲ.
ಹ್ಮ್ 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 ಹ್ಮ್
ಇದೆಲ್ಲ ಆಯಾ ಕಾಲಕ್ಕೆ ತಕ್ಕಂತೆ. ಒಂದು ಸಣ್ಣ ಇದು ಕೊಡ್ತೀನಿ ನೋಡಿ. ಹೆಸರು ಕಾಳು ತಂಪು, ಅದನ್ನ ಯಾವ ಸೀಸನಲ್ಲಿ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ಉಷ್ಣಕಾಲದಲ್ಲಿ ಮಾಡ್ಕೋಬೇಕು. ಹುರುಳಿ ಉಷ್ಣ, ಅದನ್ನ ಯಾವಾಗ ಮಾಡಬೇಕು? ಶೀತಕಾಲದಲ್ಲಿ ಮಾಡಬೇಕು. ಮಳೆಗಾಲಕ್ಕೆ ಅದು ಅತ್ಯಂತ ಶ್ರೇಷ್ಠ. ಅಂದ್ರೆ ಪ್ರತಿಯೊಂದು ಪದಾರ್ಥವನ್ನು ಕಾಲಕ್ಕೆ ತಕ್ಕಂತೆ ಹೆಂಗೆ ಜೋಡಿಸ್ಬೇಕು, ವ್ಯಕ್ತಿಗತವಾಗಿ ಹೆಂಗೆ ಜೋಡಿಸ್ಬೇಕು, ಇದೆಲ್ಲ ಆಯುರ್ವೇದ ನಮಗೆ ಒಳ್ಳೆ ಗೈಡ್ಲೈನ್ಸನ್ನು ಕೊಡುತ್ತೆ. ಅದನ್ನ ಬಳಸ್ಕೊಂಡು ನಾವು ಇವರಿಗೆ ಜಸ್ಟ್ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೀವಿ, ಅವರು ಅದನ್ನೆಲ್ಲ ನಮ್ಮ ಒಂದು ಮಾಹಿತಿ ಅಂತಾನೆ ನೀಟಾಗಿ ಮಾಡಿ ಪೇಷಂಟ್ಸಿಗೆ ಅದನ್ನು ಸರ್ವ್ ಮಾಡ್ತಾರೆ.
ಓಕೆ. ಬೆಳಗ್ಗೆ ಟಿಫನ್ಗೆ?
ಟಿಫನ್ನಿಗೆ ಒಂದೊಂದ್ಸಲ ಅದು ಟ್ರೀಟ್ಮೆಂಟ್ ಇದ್ದಾಗ ಮೆಡಿಸಿನ್ ಎಲ್ಲ ಇರುತ್ತೆ, ಟಿಫನ್ ಅಂತ ಬೇರೆ ಇದಿರಲ್ಲ.
ಹ್ಞೂ
ಅದಿಲ್ಲದೆ ಹೋದರೆ ನಾವು ಇಡ್ಲಿ, ದೋಸೆ, ಚಪಾತಿ ಇತ್ಯಾದಿಗಳನ್ನು ಮಾಡ್ತೀವಿ. ಆದರೆ ಉದ್ದು ಬಳಸಲ್ಲ.
ಹ್ಞೂ ಹ್ಞೂ
ಅಕ್ಕಿ ಮೆಂತ್ಯದ್ದೇ ಇಡ್ಲಿ ಮಾಡ್ಕೋಬೋದು, ದೋಸೆ ಮಾಡ್ಬೋದು, ಅಥವಾ ರಾಗಿ ದೋಸೆ, ಗೋಧಿ ದೋಸೆ.
ಹ್ಞೂ ಹ್ಞೂ ಯಾಕೆ ಉದ್ದ ಏನಾಗ್ತದೆ ಸರ್?
ಉದ್ದು ಆಯುರ್ವೇದದ ಪ್ರಕಾರ ಅದಕ್ಕೊಂದು ಅಭಿಷ್ಯಂದ ಅಂತ ಒಂದು ಗುಣ ಹೇಳ್ತಾರೆ.
ಹ್ಞೂ
ಅಂದ್ರೆ ಈ ಪಂಚಕರ್ಮ ಚಿಕಿತ್ಸೆನಲ್ಲೆಲ್ಲ ಅಷ್ಟು ಪೂರಕವಾದ ಗುಣ ಅಲ್ಲ ಅದು.
ಹ್ಞೂ
ಶರೀರದ ಒಳಗಡೆನಲ್ಲಿ ಎಲ್ಲ ಈ ಒಂದು ಹನಿ ಕೇಕ್ ಎತ್ತಿದ್ರೆ ನಿಮಗೆ ಎಲ್ಲ ಜಿನುಗುತ್ತೆ ನೋಡಿ, ಆ ಥರ ದೋಷಗಳನ್ನೆಲ್ಲ ಒಳಗಡೆ ಅದು ಜಿನುಗೋ ಹಂಗೆ ಮಾಡುತ್ತೆ.
ಹ್ಞೂ
ಆ ದೃಷ್ಟಿಯಿಂದ ಉದ್ದು ಪಂಚಕರ್ಮದ ಸಂದರ್ಭದಲ್ಲಿ ಬೇಡ ಅಂತ ಆಯುರ್ವೇದ ಹೇಳುತ್ತೆ.
ಹ್ಞೂ
ಹಾಗಾಗಿ ನಾವು ಅದನ್ನು ಬಳಸಲ್ಲ ಈ ಚಿಕಿತ್ಸೆ ಸಂದರ್ಭದಲ್ಲಿ.
ಓಕೆ. ಹ್ಞೂ
ಆದರೆ ಒಂದು ಮಾತು ನೆನ್ಪಿಟ್ಕೋಬೇಕು, ಇಡೀ ಪ್ರಪಂಚದಲ್ಲಿ ಔಷಧೀಯ ಗುಣ ಇಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ. ಬಳಸಕ್ಕೆ ಕರೆಕ್ಟಾಗಿ ಗೊತ್ತಿದ್ದು ಬಳಸೋದಾದ್ರೆ ಉದ್ದು ಕೂಡ ಅಮೃತವೇ ಆಗುತ್ತೆ. ಆದರೆ ಈ ಟೈಮಲ್ಲಿ ಅಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ. ಸೊ 3 ಹೊತ್ತು ಇಲ್ಲಿ ಇರುತ್ತೆ, 2 ಹೊತ್ತು ಊಟ ಕೊಡ್ತೀವಿ.
ಹೌದು ಹೌದು. ಉಪಹಾರಕ್ಕೆ ಬೇರೆ ಇದಿರುತ್ತೆ, ಮಧ್ಯಾಹ್ನ ಊಟಕ್ಕೆ ಹೇಗಿರುತ್ತೆ, ರಾತ್ರಿಗೆ ಕೂಡ ಜೀರ್ಣಕ್ಕೆ ಲಘು ಆಗುವ ಹಾಗೆ ನಾವು ಬರೇ ಅಕ್ಕಿಯಿಂದ ಉಪ್ಪಿಟ್ಟು ಮಾಡ್ತೀವಿ, ಅಕ್ಕಿ ತರಿಯಿಂದ ಉಪ್ಪಿಟ್ಟು ಮಾಡ್ತೀವಿ, ಅಥವಾ ನುಚ್ಚಿಂದ ಉಪ್ಪಿಟ್ಟು ಮಾಡ್ತೀವಿ. ಒಂದು ಎಕ್ಸಾಂಪಲ್ ಹೇಳಿದೆ. ಅದಲ್ಲದೆ ಹಸಿವೆ ಅದೆಲ್ಲ ಚೆನ್ನಾಗಿದ್ರೆ ದೋಸೆ ಇತ್ಯಾದಿಗಳನ್ನು ಕೊಡ್ತೀವಿ, ಇಲ್ಲ ಗಂಜಿ ಮಾಡ್ತೀವಿ, ಪೊಂಗಲ್ ಮಾಡ್ತೀವಿ ಅಕ್ಕಿ ಹೆಸರು ಬೇಳೆ ಇದರಿಂದ. ಅದು ಕೂಡ ಒಂದು ಅಮೃತ ಸಮಾನವಾದಂಥ ಒಂದು ಪದಾರ್ಥ.
ಹ್ಞೂ ಹ್ಞೂ ಹ್ಞೂ.
ಹೀಗೆ ಆದಷ್ಟು
ಈಗ ಪೇಷಂಟಿಗಾಯಿತು, ಬಂದವ್ರಿಗೆ ಸರ್, ಈ ಜೊತೆಗಿರೋರ್ಗೆ ಏನು ಮಾಡೋದು?
ಸರ್ ಜೊತೆಗಿರೋರಿಗೆ ಪಥ್ಯ ಅಂತೆಲ್ಲ ಏನೂ ಇರಲ್ಲ.
ಹ್ಞೂ.
ಅದು ಸ್ಟಾಫಿಗೆ ಅಂತ ಇವರು ಸ್ಟಾಫಿಗೆ ನಾವು ಫುಲ್ ಫ್ರೀಡಮ್ ಕೊಟ್ಟಿದ್ದೀವಿ, ನೀವು ಬೇಕು ಅಂದ್ರೆ ಇದನ್ನೇ ಬಳಸ್ಕೋಬೋದು, ನಿಮಗೆ ಬೇಕಾದ್ರೆ ಬೇರೆ ಮಾಡ್ಕೋಬೋದು ಅಂತ. ಅವ್ರೇನು ಮಾಡ್ತಾರೆ, ಅದೇ ಸ್ಟಾಫ್ ಏನು ಮಾಡ್ಕೋತಾರೋ ಅದನ್ನೇ ಪೇಷಂಟ್ ಜೊತೆಗಿದ್ದವ್ರಿಗೆ ಕೊಡ್ತಾರೆ ಹಾಗೆ.
ಅಲ್ಲ, ಪೇಷಂಟ್ ಜೊತೆಗೆ ಬಂದಿರ್ತಾರಲ್ಲ, ಹ್ಞೂ, ಅವ್ರು ಬಂದವ್ರಿಗೆ ಹಾಂ ಕೊಡ್ತಾರೆ. ಓಕೆ.
ಆಮೇಲೆ ಈಕೆ ಹರ್ಷಿತಾ ಅಂತ ನಮ್ಮ ಥೆರಪಿಸ್ಟ್, ನಮ್ಮ ಟೀಮಲ್ಲಿ ಅಲ್ಲಿ ಬಿಟ್ಟು ಹೋಗಿದ್ರು.
ಹ್ಞೂ. ನಮಸ್ತೆ. ಹಾಂ ಹಾಂ.
ಈಕೆ ಈಗ ಟ್ರೈನ್ಡ್ ಥೆರಪಿಸ್ಟ್ ಅವರು.
ಓಕೆ.
ಆಯುರ್ವೇದದ ಎಲ್ಲ ಥೆರಪೀಸನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ.
ಹಾಂ
ಪೇಷಂಟ್ಸ್ ಒಂದ್ಸಲ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡವರು ನಮಗೆ ಇನ್ನೊಮ್ಮೆ ಈಕೆ ಹತ್ರನೇ ಥೆರಪಿ ಮಾಡಿಸ್ಕೊಡಿ ಅಂತ ಕೇಳ್ತಾರೆ.
ಹಾಂ.
ಅಷ್ಟರ ಮಟ್ಟಿಗೆ ತುಂಬ ಅಂದರೆ ಆ ಕೈಯಲ್ಲಿ ನಾನು ಬೆಳಗ್ಗೆ ತಮಗೆ ಹೇಳ್ತಾ ಇದ್ದೆ, ತಾಯಿಯ ಪ್ರೀತಿ ಅದರಲ್ಲಿ ಇರಬೇಕು ಅಂತ, ಅದನ್ನ ತೋರಿಸ್ತಾಳೆ.
ಹೌದು. ಹಾಂ. ಹ್ಞೂ ಹ್ಞೂ.
ಹಂಗಾಗಿ ಅವಳ ಟ್ರೀಟ್ಮೆಂಟಿಗೆ ಅಷ್ಟೊಂದು ಮಾನ್ಯತೆ ಇದೆ.
ಓ, ಅದ್ಭುತ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನಾನು ಅದನ್ನೇ ಹೇಳ್ತಿದ್ದೆ ಎಲ್ರಿಗೂ, ಇದು ಮನೆ ಥರ ಅಂತಂದ್ರೆ ಮನೆಯೇ ಇದೆ ಪಕ್ಕ, 100% ಮನೆಯೇ.
ಆಹಾರದಲ್ಲಿ ಕೆಲವು ಸಂದರ್ಭಗಳಲ್ಲಿ ಪಾಯಸ ಕೊಡೋಕಿರುತ್ತೆ, ಅದನ್ನು ಕೊಡ್ತೀವಿ.
ಹ್ಞೂ.
ಆದರೆ ಎಲ್ಲ ಕಸ್ಟಮೈಸ್ಡ್ ಆಗಿ ಮಾಡ್ತೀವಿ.
ಓಕೆ.